ಬೇರೆ ಬೇರೆ ಜಿಲ್ಲೆ ನೋಡ್ರಿ ಅಥವಾ ಬೇರೆ ತಾಲೂಕ್ ನೋಡ್ರಿ, ಅವ್ರು ಅಡ್ಮಿಟ್ ಆಗಲ್ಲ ಹಾಸ್ಪಿಟ್ಲಿಗೆ.
ಈಗ ಫುಡ್ ಸಪ್ಲೈ
ಆಹಾರ ಏನಾಯ್ತು, ಆಹಾರ ಕಳಪೆ ಆಯ್ತು, ಅದು ಏನ್ ಸಮಸ್ಯೆ ಸರ್?
ಇಲ್ಲ ರೀ, ಇಲ್ಲಿ ಸಮಸ್ಯೆ
ಮಾನ್ವಿ ತಾಲೂಕಿನಲ್ಲೇ ಯಾಕೆ ಸಮಸ್ಯೆ ಆಗ್ಬೇಕು? ಮಾನ್ವಿ ತಾಲೂಕಿನ ಮಕ್ಕಳೇ ಯಾಕೆ ಅಡ್ಮಿಟ್ ಆಗ್ಬೇಕು? ಏನ್ ಪಾಪ ಮಾಡ್ಯಾರ ಇವ್ರು?
ಗುತ್ತಿಗೆ ಅದು ಒಂದು ಲಾಭ ಐತ್ರಿ, ಇದು ಹೋಗ್ಬೇಕು.
ನಾವು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಯಾಕೆ ನೀವು ಅಷ್ಟು ರಿಸ್ಕ್ ತಗೋತಾರೆ ಗೊತ್ತಾಗ್ತಾ ಇಲ್ಲ. ಯಾರು ರಕ್ಷಣೆ ಮಾಡಕ್ ಹೊರಟ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಈ ವಿಷಯ.
ನೀವು ಅಧ್ಯಕ್ಷರು ಎದಕ್ಕೆ ಈ ಉಪಗುತ್ತಿಗೆ ಸಿಸ್ಟಮ್
ಏಕಾಏಕಿ ನಲವತ್ತು ಮಕ್ಕಳು ರಾತ್ರಿ ರಾತ್ರಿ ಅಡ್ಮಿಟ್ ಆದ್ರು.
ಒಂದೇ ನಿಮಿಷ. ಈಗ food supply on their own ಖರೀದಿ ಮಾಡೋದು ಬೇಡ ಅಂತ ಈಗ ಡಿಸೈಡ್ ಮಾಡ್ಕೊಂಡು ಪಕ್ಕದ ಇರ್ತಕ್ಕಂಥ ತಾಲೂಕದಲ್ಲಿ ಯಾರು ಫುಡ್ ಸಪ್ಲೈ ಮಾಡ್ತಾರಲ್ಲ ಅವರಿಗೆ ಹೆಚ್ಚುವರಿಯಾಗಿ ಕೊಟ್ಟು ಅವ್ರ ಮುಖಾಂತರ ಸಪ್ಲೈ ಮಾಡ್ಸೋಣ. ಮತ್ತೆ ಈಗಾಗಲೇ ಈಗ ಇರ್ತಕ್ಕಂಥದ್ದನ್ನು ಟೆಂಡರ್ ಪ್ರೊಸೆಸ್ ಮತ್ತೆ ಆನ್ಗೋಯಿಂಗ್ ಇದೆಯಲ್ಲ, ಈಗ ಈಗ ಮುಗೀತು. ಈಗ ನಿನ್ನೆ ಟೆಂಡರ್ ಪ್ರೊಸೆಸ್ ಮುಗಿದಿದೆ. ಅನ್ನೋದಾದ್ರು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆಗ್ಬೋದಾ? ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಹೊಸ ಟೆಂಡರ್ ಅವಾರ್ಡ್ ಆಗ್ತದೆ. ಅಲ್ಲಿವರೆಗೆ ಮ- ಪಕ್ಕದಲ್ಲಿರ್ತಕ್ಕಂಥ ಏನು ಟೆಂಡರ್ ಆಗಿತ್ತಲ್ಲ ಅವರಿಗೆ ಮುಖಾಂತರ ಸಪ್ಲೈ ಮಾಡಕ್ಕೆ ಡಿ ಡಿ ಅವ್ರ ಜೊತೆಗೆ ಮಾತಾಡ್ತಾರೆ.
ಸರ್, ಇನ್ನು ಮುಂದೆ ಯಾವುದೇ ಹಾಸ್ಟೆಲ್ ಆಗಿರ್ಬೋದು, ಯಾವುದೇ ವಿದ್ಯಾರ್ಥಿಗಳಾಗಿರ್ಬೋದು, ಫುಡ್ ಸಂಬಂಧ ಯಾವುದೇ
ಆಸ್ಪತ್ರೆ ದಾಖಲಾಗಬಾರ್ದು.
ಅಡ್ಮಿಟ್ ಆಗ್ಲಾರ್ದಂಗ ನೋಡ್ಕೊಳ್ಳೋದು ನಿಮ್ಮೆಲ್ಲರ ಕರ್ತವ್ಯ ಸರ್. ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ಯಾರಿಗೂ ತೊಂದರೆ ಆಗ್ಬಾರ್ದು.
ಕೊಡ್ಬೋದಲ್ಲ, ಎಷ್ಟೇ ಹಾಸ್ಟೆಲ್ ಐತೆ, ಆಮೇಲೆ ಬಿ ಸಿ ಎಮ್ ಡಿಪಾರ್ಟ್ಮೆಂಟ್ ಇದೆ, ಅವ್ರಿಗೆ ಕೊಡ್ಬೋದು, ಅಟ್ಯಾಚ್ಮೆಂಟ್ ಕೊಡ್ಬೋದು. ಮಾಡಿಕೊಳ್ಳಿ ಸರ್, ಮಾಡಿಕೊಳ್ಳಿ.
ಒಬ್ಬರಿಗೆ ಜೋತ್ ಬಿಡಕ್ ಹೋಗ್ಬೇಡ್ರಿ. ವೀರಭದ್ರಪ್ಪ
ಬಿಡ್ರಿ, ಹೆಸರುಗಳು ಯಾಕೆ?
ಮಕ್ಕಳನ್ನ ನಾವು ಯಾಕೆ ಬಲಿ ಕೊಡ್ಬೇಕ್ರಿ ಅವ್ರಿಗೆ? ಅಲ್ರಿ, ಮಕ್ಕಳು ಅಂತವ್ರಿಗೆ ಯಾಕೆ ಬಲಿ ಕೊಡ್ಬೇಕು ನಾವು?
ಆಲ್ರೆಡಿ ಪದ್ಮಾವತಿ ಮೇಲೆ ಕಪ್ಪಟ್ಟಿ
ಏ ನಟರಾಜ್, ಈಗ ಇದನ್ನು ಈಗ ಪಕ್ಕದ ಇವ್ರಿಗೇನ್ ಕೊಡಕತ್ತಾರ ಅದ್ರ ಪ್ರಕಾರ ಮಾಡೋಣ.
ಸರ್, ಈಗ ಮ- ಸರ್ ಮೈನಾರಿಟಿ ಹಾಸ್ಟೆಲ್ಗಳಾಗಿರ್ಬೋದು, ಬಿ ಸಿ ಎಮ್ ಹಾಸ್ಟೆಲ್ಗಳಾಗಿರ್ಬೋದು, ಮುರಾರ್ಜಿ ಹಾಸ್ಟೆಲ್ಗಳಲ್ಲಿ ಸರ್ ಗುಣಮಟ್ಟದ ಆಹಾರ ಪೂರೈಕೆ ಆಗ್ಬೇಕು. ಅದ್ರ ಬಗ್ಗೆ ಪರಿಶೀಲನೆ ನಾವು ಯಾವಾಗ ನೀವು ಪರಿಶೀಲನೆ ಮಾಡ್ತೀರಿ? ಅವಾಗ ಹೇಳಿದ್ವಿ ಸರ್, ಮಾಡಿದ್ರು ಅವ್ರು ಯಾರೂ ಸ್ಪಂದನೆ ಮಾಡಲಿಲ್ಲ ಅಧಿಕಾರಿಗಳು.
ಅಲ್ಲ, ಈಗ ಒಂದು ಒಂದು ಗುಣಮಟ್ಟದ ಪ- ಆಹಾರ ಅಂತ ಹೇಳ್ತಾರಲ್ಲ, ಈಗ ಎಷ್ಟಿದಲ್ಲಿ ಊಟ ಏನು ಚೆನ್ನಾಗಿ ಮಾಡ್ತಿದಾರೆ ಅವ್ರು? ನಾವು ಪರಿಶೀಲನೆ ಮಾಡ್ಕೊಂಡಿದ್ವಿ, ನಾವು ತಹಸೀಲ್ದಾರ್ ಸಾಹೇಬರು ಅವಾಗ ವಿಸಿಟ್ ಮಾಡ್ತಾ ಇರ್ತೀವಿ.
ಸರ್, ಏನಂದ್ರೆ ಓಕೆ, ಗುಣಮಟ್ಟದ ಆಹಾರ ಆಗ್ತದಲ್ರಿ. ಸಂಬಂಧಪಟ್ಟ ಟೆಂಡರ್ದಾರ ಇದಾರ, ಆ ಟೆಂಡರ್ದಾರರು ಗುಣಮಟ್ಟದ ಆಹಾರವನ್ನು ಮಾನ್ವಿ ಪಟ್ಟಣದಲ್ಲಿ ಒಂದು ಗೋಡನ ತಗೊಂಡು ಅಲ್ಲಿ ಸ್ಟಾಕ್ ಮಾಡಬೇಕು. ಸ್ಟಾಕ್ ಮಾಡ್ಕೊಂಡ ನಂತರ ಆ ವಾಹನ, ಸ್ವಂತ ವಾಹನ ಇಟ್ಕೊಂಡು ಆ ಹಾಸ್ಟೆಲ್ಗಳಿಗೆ ಆಹಾರ ಸರಬರಾಜು ಸಪ್ಲೈ ಆಗ್ಬೇಕು. ನಿಯಮ ಇದು ಇದಾದ. ಯಾವ ಹಾಸ್ಟೆಲ್ ಈ ರೀತಿ ನಿಯಮ ಪಾಲನೆ ಆಗಚ್ಚದ? ಹಾಸ್ಟೆಲ್ ಸ್ಟೂಡೆಂಟ್ ಏನು ಮಾಡ್ತಾರೆ? ಆ ಗುತ್ತೇದಾರ ತಗೋತಾರೆ ಸರ್, ಗುತ್ತೇದಾರ ತಗೋತಾರೆ. ಗುತ್ತೇದಾರ ತಗ ದುಡ್ಡು ತಗೊಂಬರ್ತಾರ. ದುಡ್ಡು ತಗೊಂಡ್ ಕೇಸಿ ಮೆಟ್ರಲ್ ಹೆಸರು ಕಿರಾಣಿ ಅಂಗಡಿ ತಗೊಂತಾರೆ.
ಆಫೀಸರ್ಸ್ಗಳು ನೀವು ಗುತ್ತೇದಾರ ತಕ್ಕ ಯಾಕೆ ಹೋಗಿ ನೀವು ಅಲ್ಲಿ ಕುಂದಿರ್ತೀರಿ?
ನೀರಂತ ಕೊಡಪ್ಪ.
ಎದಕ್ಕೆ ಅದು ಸಿಸ್ಟಮ್ ಯಾಕೆ ಅದು ಮಾನ್ಯಲ್ಲಿ ಯಾಕೈತೆ ಅದು? ಗುತ್ತೇದಾರಗಳ ಬಳಿ ಅಧಿಕಾರಿಗಳು ಹೋಗಿ ಮಕ್ಕಳ ಸಲುವಾಗಿ ಹೋಗಿ ನೀವ್ ಯಾಕೆ ಕೈ ಹಿಡಿ ಕೇಳ್ತೀರಿ? ಅವ್ನಿಗೆ ಏನಿರ್ತದ ಆ ಇದ್ರ ಪ್ರ- ಇದ್ರ ಪ್ರಕಾರ, ನಿಯಮ ಪ್ರಕಾರ, ರೂಲ್ಸ್ ಸೀದಾ ಸಬ್ ತಂದು ಯಾಕಪ್ಪ ನೀವು ಅಂತ
ಸರ ಹೇಳ, ಇಲ್ಲಿ ಹೇಳ, ಇಲ್ಲಿ ಇಲ್ಲ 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 ಕೇಳ್ರಿ ಕೇಳಿ ಕೇಳ್ರಿ ಕೇಳ್ರಿ ಯು ಎಸ್ ಅವ್ರು ಕೇಳ್ರಿ
ಇನ್ನೊಂದು ಹದಿನೈದು ದಿವಸ ಆಗುತ್ತಲ್ಲ ಸರ್, ಇನ್ನೊಂದು ಹದಿನೈದು ದಿವಸ ಆಗುತ್ತಲ್ಲ ಇನ್ನು
ಆಗಬಾರ್ದಲ್ರಿ ಪಾಪ ನಿಮ್ಗೆ ಯಾಕೆ
ಸರ. ನಾವು ಇದನ್ನು ನಾವು ಮುತುವರ್ಜಿ ವಹಿಸಿ ಟೆಂಡರ್ ಆಗ್ಬೇಕಂತೇಳಿ ಯಾರು ಅವಾಗ ಮಹೇಶ್ ಪೋದ್ದಾರ್ ಅಂತ ಡಿ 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 ಅವರಿದ್ದರು, ಅವ್ರು ಪ್ರೆಷರ್ ಹಾಕಿ ಟೆಂಡರ್ ಕರೆಸಿದ್ವಿ. ಜುಲೈ ತಿಂಗಳಂದ್ರೆ ಟೆಂಡರ್ ಕಾಲ್ ಮಾಡಿದ್ರು. ಜುಲೈ ತಿಂಗಳು ಟೆಂಡರ್ ಕಾಲ್ ಮಾಡಿ ನಾವು ಭಾಗವಹಿಸ್ತಾ ನಾವು ಸಹ ಅದರಲ್ಲಿ ಮಾಡೋಣ ಅನ್ಕೊಂಡು ನಾವು ಹಾಕಿದ್ವಿ. ಸುಮಾರು ಏಳು ಲಕ್ಷ ರೂಪಾಯಿ ಡಿ ಡಿ ಕಟ್ಟಿ ನಾವು ಟೆಂಡರ್ನಾಗ ಭಾಗವಹಿಸಿದ್ವಿ. ಭಾಗವಹಿಸಿದ ನಂತರ ಯಾರೂ ಫಿಟ್ ಆಗಲಿಲ್ಲ. ಜುಲೈ ಆಗಸ್ಟ್ ತಿಂಗಳಲ್ಲಿ ಫೈನಲ್ ಆಗ್ಬೇಕಾಗಿ ಟೆಂಡ್ರು. ಇಲ್ಲಿ ಯಾರಿಗೂ ಆಗ್ತಪ್ಪ ನಮಗಾಗಲ್ಲ ಅಂತೇಳಿ ಸಬ್ ಉಪಗುತ್ತಿಗೆ ಪಡೆದಿರ್ತಕ್ಕಂಥವ್ರು ಕೆ ಎಸ್ ಎಫ್ ಅವರು ಒತ್ತಡ ಹಾಕಿ ಆ ಟೆಂಡರ್ನ ಬಿಡ್ ಓಪನ್ ಮಾಡ್ಬೇಕಾಗಿತ್ತು. ಬಿಡ್ ಓಪನ್ ಮಾಡೋ ಸಂದರ್ಭದಲ್ಲೇ ಡಿ ಎಸ್ ಡಬ್ಲ್ಯೂ ಟ್ರಾನ್ಸ್ಫರ್ ಆದರು. ಟ್ರಾನ್ಸ್ಫರ್ ಮಾಡಿ ಅದನ್ನು ಟೆಂಡರ್ನೇ ರದ್ದು ಮಾಡಿ ಸರ್. ಇಷ್ಟೊಟ್ಟಿಗೆ ಹೊಸ ಟೆಂಡರ್ ಆಗಿ ಜುಲೈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೊಸ ಆರ್ಡರ್ ಆಗಿ ಹೊಸ ಸಪ್ಲೈ ಆಗ್ತಿತ್ತು.
ಇದೆಲ್ಲ ಮಕ್ಕಳಿಗೆ ತೊಂದ್ರೆ ಅಲ್ಲ ಮತ್ತೆ ಅದೇ
ಯಾರು ಸರ್ ನಿಮ್ಗೆ ಸರ್ ಮಾಹಿತಿ ಆದ್ರೆ ಅದು ಟೆಂಡರ್ ಕರೆದ ಮಾಹಿತಿ ಅದ, ಅದು ರದ್ದಾಗಿದ್ದು ಮಾಹಿತಿ ಅದ,
ಈ ಕಾರಣ ರದ್ದಾಗಿ ಸರ್, ಬೇರೆ ಕಾರಣ ರದ್ದಾಗಿ
ಬೇರೆ ಏನು ಕಾರಣ ನಮ್ಗೆ ಗೊತ್ತಿಲ್ಲ, ಬಟ್ ರದ್ದಾಗ್ಯದ ರದ್ದಾಗ್ಯದ
ರದ್ದಾನ ಎಲ್ಲರೂ ಒಂದೇ ಎಲ್ಲರೂ ಒಂದೇ ರೇಟ್ ಹಾಕಿಬಿಟ್ರೆ ಅದೇ ಒಂದು ಸಮಸ್ಯೆ.
ನಮಗೆ ಅದು ಬೇಕಾಗಿಲ್ಲ. ರೇಟ್ ಅನ್ನೋದು ಏನದ?
ಇಲ್ಲ ಇಲ್ಲ ಬಿಡು.
ಬಳ್ಳಾರಿಗೆ ಏನಾಗ್ಯದ್ರಿ, ಬಳ್ಳಾರಿಯಾಗ ಟೆಂಡರ್ ಆದಾಗ ಅಲ್ಲಿ ನೋಡಿ ಎಲ್ಲರೂ ಸೇಮ್ ರೇಟ್ ಹಾಕಿದ್ರು.
ಅದು ಬಿಡಪ್ಪ, ಅದು ಯಾವ್ದಕ್ಕೆ ಬೇಕು?
ಏನ್ ಮಾಡಿದ್ರು ಡಿ ಸಿ ಅವ್ರು ಅವಾಗ ಲಾಟ್ರಿ ಹಾಕಿದ್ರು. ಯಾಕೆ ಇಲ್ಲಿ ಯಾಕೆ ಲಾಟ್ರಿ ಹತ್ತಬಾರ್ದು? ಡಿ ಸಿಗೂ ಅಲ್ಲಿ ಬಳ್ಳಾರಿಗೆ ಒಂದು ಕಾನೂನು, ರಾಯಚೂರು ಕಾನೂನು ಅದ ಅಲ್ಲ ಸರ್.
ಆಯ್ತು ಬಿಡ್ರಿ, ಈಗ ಅದು ಅಲ್ಲಲ್ಲ, ಈಗ ಅದು ಅವ್ರ ಹಂತದಲ್ಲಿರ್ತಕ್ಕಂಥದ್ದು ಬೇಡ.
ಅದನ್ನೆಲ್ಲ ಟೆಂಡರ್ ರದ್ದು ಮಾಡಿದ್ರಲ್ಲ
ಈಗ ಇವ್ ಈಗ ಇವ್ ಇವ್ರ ಇವ್ರದ್ದು ಏನಾರು ಇದ್ರೆ ನಾವು ಚರ್ಚೆ ಮಾಡೋಣ.
ಅಲ್ಲ ಸರ್, ಇವ್ರ ಅಂತದಾಗನ್ರಿ, ಇವ್ರ ಅಂತದಾಗನೆ ಅಲ್ಲ ಟೆಂಡರ್ ಫುಡ್ ವ್ಯವಸ್ಥೆ ಅವ್ರದಲ್ಲ
ಅಲ್ಲಲ್ಲ, ಈಗ ಇವ್ ಇವ್ರು ಏನು ಇವ್ರದ್ದಿದ್ರೆ ಮಾತಾಡೋಣ.
ಅಲ್ಲ, ಇವರಲ್ಲ ಮತ್ತೆ ಯಾರು ಮಾಡ್ಕೊಡ್ಬೇಕು?
ಅಲ್ಲ ಸರ್, ಮಾನ್ವಿ ತಾಲೂಕಿನ ಸಮಸ್ಯೆ ಆಗ್ಯದ, ಇವ್ರದ್ದು
ಅಲ್ಲ, ಟೆನ್ ಟೆಂಡರ್ ಮಾಡ್ತಕ್ಕಂಥದ್ದು
ಈಗ ಫುಡ್ ಸಮಸ್ಯೆ ಯಾರ್ದಾಗಿದೆ? ನಮ್ಮ ತಾಲೂಕೆ ಅದಲ್ರಿ
ರಾಯಚೂರ್ದಲ್ಲ, ಸಿನ್ನೂರ್ದಲ್ಲ, ದೇವದುರ್ಗದಲ್ಲ, ಮಾನ್ವಿ ಸಮಸ್ಯೆ ಯಾಕಾಯ್ತು ಅಂತ ನಾವು
ಇಲ್ಲ, ಫುಡ್ ಹೇಳಿರಲ್ಲ ಸರ್, ಈಗ ಆಲ್ಟರ್ನೇಟ್ ಆಗಿ ಅದನ್ನ ಪ್ರೊವೈಡ್ ಮಾಡ್ಸೋಣ ಅಂತ, ಫುಡ್ ಆಲ್ಟರ್ನೇಟ್ ಪ್ರೊವೈಡ್ ಮಾಡ್ಸೋಣ ಅಂತ ಜಿಲ್ಲಾ ಹಂತದಲ್ಲಿ ನಡೀತದೆ ಟೆಂಡರ್. ಅದನ್ನ
ಸರ್. ಲ್ಯಾಂಡ್ ಆರ್ಮರ್ ಇಲ್ಲ, ಲ್ಯಾಂಡ್ ಆರ್ಮಿದು ಸರ್ ದಾಖಲಾತಿ ಕೊಡ್ತೀವಿ, ಪರಿಶೀಲನೆ ಮಾಡ್ಬೇಕು ಸರ್. ಎಲ್ಲ ಕಾಮಗಾರಿಗಳು ಎಸ್ ಸಿ ಪಿ ಕಾಮಗಾರಿಗಳನ್ನ ಸಾಮಾನ್ಯ ಕಾಮಗಾರಿಗಳಲ್ಲೇ ಇಟ್ಕೊಂಡಿದ್ದಾರೆ. ಎಷ್ಟು ಜನರಿಗೆ ಬಳಕೆ ಆಗತಕ್ಕ ಕಾಮಗಾರಿ ಎಲ್ಲ ಲಿಸ್ಟ್ ಕೊಡ್ತೀವಿ,
ಇರ್ತದ
ಲಿಸ್ಟ್ ಕೊಡ್ರಿ.
ಲಿಸ್ಟ್ ಕೊಡ್ತೀನಿ ನಾನು.
ಬೇರೆ ತಾಲೂಕಿಗೆ ಯಾಕೆ?
ನೀವು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜೊತೆ ಸೇರಿ
ಲ್ಯಾಂಡ್ ಆರ್ಮಿಂದ ನಮ್ಮೂರ ಕೆಲಸ ಮಾಡಕತ್ತಾರೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗ್ಯಾರ. ಲಾರಿ ಹೋಗೋ ದಾರಿ ಟೆನ್ ಎಮ್ ಎಮ್ ರಾಡ್ ಹಾಕಿ ಮಾಡಕತ್ತಾರೆ ಕೆಲಸ.
ಚಿಕ್ಕಪರಿ ಹೋಗ್ರಿ
ಫೋಟೋ ತಗೊಳ ವಿಡಿಯೋ ಐತ ಹೇಳಿದ್ರೆ ಹಿಂಗೆ ಓದ್ತದ ಹಿಂಗೆ ಇರ್ತದ ಅಂತ ಹೇಳ್ತಾರೆ.
ಸರ್. ಲಾರಿ ಹೋಗ್ತಾವ, ಭಾಳ ಕಳಪೆ ಮಟ್ಟದ ಕಾಮಗಾರಿ ನಡೆದದ. ಚಿಕ್ಕಪರಿ ಹೋಗ್ರಿ, ಅದು ಸ್ಟಾಪ್ ಆಗಿ ಗುಣಮಟ್ಟದ ಕಾಮಗಾರಿ ನಡೀಲಿ. ಅಲ್ಲಿ ಎಸ್ ಸಿ ಸಮುದಾಯದವರು ಎಷ್ಟು ಸಮುದಾಯದವ್ರಿಗೆ ಅನುಕೂಲ ಆಗ್ತಾ, ಬೇರೆ ಜನರಿಗೂ ಅನುಕೂಲ ಆಗ್ತದ.
ಆ ಲಿಸ್ಟ್ನಾಗ ಏನೋ ಟಿಕ್ ಮಾಡಿ ಕೊಡ್ತೀನಿ.
ಕೊಡಿಸ್ತೇನೆ ನಾನು.
ಹೇಳಿದ್ರು ಕೂಡ ಅಲ್ಲಿ ಕೆಲಸ ಸ್ಟಾಪ್ ಮಾಡಿಸಿ ಬೇರೆ ಮಾಡ್ಸ್ರಂದ್ರೆ ಮಾಡ್ಸ್ಕೊಳ್ರು ಅವ್ರು.
ಆಯ್ತು, ಭಾಳಷ್ಟು ಅದಾವಲ್ಲ ಎಲ್ಲ ಸೇರಿಸಿ.
ಅಧಿಕಾರಿಗಳು ಇಲ್ಲಿ ಕೈ ಬೀಸ್ಕೊಂಡು ಬರ್ತಾರೆ ಸರ್?
ನೀ ಅವತ್ತು ಬಂದಿದ್ವಿ, ಅವ್ರು ದಾಖಲೆ
ಹಾಗಲ್ಲ, ಕೆಲವೊಂದು ಹ್ಯಾಂಡ್ ಇನ್ಫಾರ್ಮೇಶನ್ ಆಗ್ತದ, ನೀವು ಪರಿಶೀಲನೆ ಮಾಡಿರ್ತಲ್ಲ, ಹ್ಯಾಂಡ್ ಇನ್ಫಾರ್ಮೇಶನ್ ಆಗ್ತದ ಅಂತ ಹೇಳ್ತಾ ಇದ್ದೀನಿ ನಾನು.
ಸರ್ ಇನ್ನೊಂದೇನಂದ್ರೆ ಸರ್,
ಅಲ್ಲ ಸರ್, ಎಸ್ ಎ ಪರಿಶೀಲನೆ ಸರ್, ಸ್ಥಳ ಪರಿಶೀಲನೆ
ನಿಮ್ ಕ್ರಿಯೋಜನ ಕೊಡ್ರಿ, ಕ್ರಿಯೋಜನ ಕೊಡ್ರಿ ನಮಗೆ ಒಂದು ಕಾಪಿ,
ಅವ್ರ ಮನವಿ
ಮಾಡ್ಯಾರ ಅಂತ ಹೇಳ್ರಿ ಸರ್.
ನಿಮ್ಗೆಲ್ಲ ಕ್ರಿಯೋಜನ ಕೊಡ್ರಿ.
ಎಸ್ ಇಲ್ಲ ಊರವ್ರು
ಮನವಿ ಪ್ರಕಾರ ಜೆರಾಕ್ಸ್ ಕೊಟ್ಬಿಡಪ್ಪ.
ಬೇಜವಾಬ್ದಾರಿ ಇದೆ ಅಧಿಕಾರಿಗಳು, ಇಷ್ಟು ಬೇಜವಾಬ್ದಾರಿ ಇದ್ರೆ ಇಲ್ಲಿ ಸಾರ್ವಜನಿಕರಿಗೆ.
ಸರ್ ಮೇಲಾಧಿಕಾರಿಗಳು ಆದೇಶದಂತ ನಡೆದ್ರೆ ಯಾವುದೇ ಏನ್ ಬದಲಾವಣೆ ಆಗಲ್ಲ ಸರ್.
ಧರಣಿ ಅಲ್ಲಪ್ಪ, ಧರಣಿ ಎಲ್ಲ
ಅಂದ್ರೆ ಕಾನೂನು ಪ್ರಕಾರ ಮಾಡಿದ್ರೆ ಎಲ್ಲ ಚೆನ್ನಾಗ್ ಆಗ್ತದೆ.
ನಾಳೆ
ಅವ್ರು ಏನೋ ಮಾಡ್ಬೇಕು, ಕಾನೂನು
ಸರ್, ಅದ್ರ ಹತ್ತು ಲಕ್ಷ ರೂಪಾಯಿ ಕಾಮಗಾರಿ ಅದ್ರಿ ಒಂದು.
ಸಿಡಿ ಐವತ್ತು ಸಾವಿರ ರೂಪಾಯಿ ಬಗೆಹರ್ಸಕತ್ತಾರೆ.
ಕೊಡ್ಬೇಕು. ನಾವು ನಿಮ್ ಗಮನಕ್ಕೆ ತಂದಾಗ ನೀವು ಮತ್ತೆ ಸರಿಪಡಿಸಂತದ್ದಾದ್ರೆ ಅದು ಅರ್ಥ ಇರಲ್ಲ ಸರ್.
ನಾವು ಏನಾಗ್ಯದ
ಸರ್, ನೀವು ಕ್ರಿಯಾ ಕ್ರಿಯೋಜನ್ ತಗೊಂಡು ನಾನು
ಸರ್ ಫೋನ್ ಮಾಡೋದಿಲ್ಲ ಸರ್ ಚಿಗಲ್ಪರಿಯಿಂದ.
ಮಾಡಿದ್ರ ಈಗ ಕರ್ಕೊಂಬರಪ್ಪ,
ಸರ್ ಸ್ಟಾಪ್ ಮಾಡಿ ಸರ್ ಸರ್ ಇಲ್ಲಾಂದ್ರೆ ಅದನ್ನ ಗುಣಮಟ್ಟದಾಗ ಮಾಡ್ರಿ ಸರ್ ಅಂತ ಹೇಳೋದಿಲ್ಲ ನೀವು.
ಇಲ್ಲಿ ಕರ್ಕೊಂಬ ಇಲ್ಲಿ.
ಬಂದಿದ್ರೆ ಸರ್ ಒಂದ್ಸಲ
ನಟರಾಜ್ ಸರ್ ಕೊಡಪ್ಪ ನೀವು ಕುಡಿದ್ರ ಸರ್ ಎಷ್ಟಂತ ಇದೆ ನೋಡಿ
ಅವ್ರು ನಿಮ್ಮ ಜೈಗೆ ಹಚ್ಚ್ರಿ ಸರ್, ರಾಘವೇಂದ್ರ ಅವ್ರಿಗೆ ಮಾತಾಡ್ರಿ, ಅಣ್ಣ ಅವ್ರು ಸಾಬ್ರಿಗೆ ಹೇಳ್ರಿ ಅವ್ರಿಗೆ.
sir. K S R sir ಯಾರು ಇದಾರೆ ಸರ್? ಅದನ್ನು ಸರ್ ಮಾಡ್ರಿ, ಸ್ಟಾಪ್ ಮಾಡಿ ಅದನ್ನ ಟೆನ್ ಎಮ್ ಎಮ್ ಹಾಕ್ಯಾರ ತೆಗಿಸ್ರಿ, ಯಾಕೆ ಲಾರಿ ತಿರ್ಗಾಡ್ತಾವ ಅದ್ರ ಮೇಲೆ.
ಓಕೆ ಓಕೆ ಮಾಡ್ತೀನಿ.
ಹಾಂ ಸರ್, ಈ ಕ್ರಿಯಾಜೋನ್ ಪ್ರಕಾರ ಕೊಡ್ತು, ನೀವು ಇನ್ಸ್ಪೆಕ್ಷನ್ ಮಾಡಿ ಕೇಸು ವರದಿ ಕೊಡ್ಬೇಕು ಸಂಬಂಧ ಮೇಲಧಿಕಾರಿಗಳಿಗೆ.
ನೀವು ಯಾವ ಥರ ಮಾಡ್ತೀರ ಅದನ್ನು? ನೀವು ಇನ್ಸ್ಪೆಕ್ಷನ್ ಮಾಡ್ತೀರಾ? ನೀವು ವಿಸಿಟ್ ಮಾಡ್ತೀರಲ್ಲ?
ನಾವು ಇದು ಸೈಟ್ ಟೇಕನ್ ಓವರ್ ಕೊಡ್ತಾರಲ್ಲ ಸರ್, ಅದ್ರ ಪ್ರಕಾರ ಹೋಗಿ ಚೆಕ್ ಬಂದಿಗಳು ನೋಡ್ಕೊಂಡೇ ಮಾಡ್ತಾ ಇದ್ದೇವೆ.
ಸರ್ ಸರ್
ಹಾಂ,
ಚೆಕ್ ಬಂದಿ ಪ್ರಕಾರ ಕೆಲಸ ಮಾಡ್ತೇವೆ.
ಇಂಪ್ಲಿಮೆಂಟೇಷನ್ ನೀವು ವಿಸಿಟ್ ಮಾಡ್ತಾರಲ್ಲ,
ಹೌದಾ ಸರ್, ಅದು ಫೋಲ್ಡ್ರ್ ಮಾಡಿಸ್ತಾ ಇದ್ದೆ ಸರ್
ಹಾಂ
ಇಂಪ್ಲಿಮೆಂಟ್ ಮಾಡಿ ಎಲ್ಲ ಕಾಮಗಾರಿ ನೋಡ್ತಾರಲ್ಲ ನೀವು,
ಈಗ ಒಂದು ನಿಮಿಷ ಸರ್ ಕೇಳ್ತೀನಿ,
ಹಾಂ ನೋಡಿ,
ನೋಡಿದ ನಂತರನೇ
ಹಾಕ್ತೀನಿ ಸರ್.
ಮೊದಲು ಚೆಕ್ ಬಂದಿ ನೋಡೋತನ ನಾವು ಕೆಲಸ ಮಾಡಲ್ಲ. ಮತ್ತು ಎಸ್ ಸಿ ಇದ್ದಾರ ಎಸ್ ಟಿ ಇದ್ದಾರ ಅಂತ ಕನ್ಫರ್ಮ್ ಮಾಡಿದ್ಮ್ಯಾಗೆ ಕೆಲಸ ಮಾಡ್ತೀವಿ.
ಇಲ್ಲ ಅದು ಮಾಡ್ತೀರಿ. ಅದು ಮಾಡಿದ ನಂತರ ವರ್ಕ್ ವರ್ಕ್ ಪ್ರೋಗ್ರೆಸ್ ಇರುವಾಗ,
ಕ್ವಾಲಿಟಿ
ಹಾಂ ಹಾಂ ಮಾಡ್ತೀವಿ ಸರ್.
ಆನ್ ಗೋಯಿಂಗ್ ಇರುವಾಗ ವಿಸಿಟ್ ಮಾಡ್ತಾರಲ್ಲ. ಚೆಕ್ಬಂದಿ ಮಾಡುವಾಗ before start of the work ಮಾಡ್ತಾ ಇದ್ದೀರಿ, during the start of the work visit ಮಾಡ್ತಾರಲ್ಲ ನೀವು, ಹೌದಾ ಇಲ್ಲ?
ಹಾಂ ಅವನು ಮಾಡ್ತೀವಿ,
ಏನು ಮಾಡ್ತಾ ಇದ್ದಾರೆ, ಏನಿಲ್ಲ, ಕ್ವಾಲಿಟಿ ಇದು ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಎಲ್ಲ ಇನ್ಸ್ ಮಾಡ್ತಾರೆ, ಇನ್ಸ್ಪೆಕ್ಷನ್ ಮಾಡ್ತಾರಲ್ಲ, ಹೌದಾ ಇಲ್ಲ?
ಮಾಡ್ ಮಾಡ್ತೇವೆ ಮಾಡ್ತೇವೆ.
ಅದು ಅದ್ರ ಬೇಸ್ ಮೇಲೆ ಇನ್ಸ್ಪೆಕ್ಷನ್ ಮಾಡ್ಕೊಂತಾರೆ. ನೀವು ಎಮ್ ಇ ಮೆಜರ್ಮೆಂಟ್ ಎಲ್ಲ ಬುಕ್ ರೆಕಾರ್ಡ್ ಮಾಡ್ತೀರಿ.
ನಾನು ಎಲ್ಲಿದ್ದೆ
ಎಲ್ಲ ನಮ್ಮದೇ sir. S C P T S P ಹಣ ಮಿಸ್ಯೂಸ್ ಹಾಕಚ್ಚದ.
ಅಲ್ಲ, ಆಫೀಸ್ನಾಗಿದ್ರೆ ಒಳ್ಳೇದು. ಅದು ಈ ತಿಂಗಳದ್ದು ಅಕ್ಟೋಬರ್ ತಿಂಗಳದ್ದು ಫುಡ್ಡು ಸರಬರಾಜು ಆಗಿತ್ತು ಬಂದಿತ್ತಲ್ಲ, ಅದು ಸ್ವಲ್ಪ ಫುಡ್ ಅಂತ ಯಾರನ್ನ ಹಾಕಿದ್ರು ಸ್ವಲ್ಪ ವರ್ಕರು ಲಾರಿ ಲಾರಿದಿದ್ದು ಓನರು ಲಾರಿದಿದ್ದು ಮತ್ತು ಫಲಾನುಭವಿ ಫುಡ್
ಕೆ ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರ K R D C L department S C P T S P ಹಣ ದುರ್ಬಳಕೆ ಹಾಕಚ್ಚದ. ಹಂಗಾಗಿ ನಿಮ್ಮ ಎಸ್ ಸಿ ಪಿ ಸಮಿತಿ ಅಧಿಕಾರಿಗಳು ನಮ್ಮ ಜೊತೆಗೆ ನೀವು ತನಿಖೆ ಮಾಡಬೇಕು. ತನಿಖೆ ಮಾಡಿ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ರಿಪೋರ್ಟ್ ಹಾಕ್ಬೇಕು.
ಹಂಚಿಕೆ ಮಾಡ್ತಾರಲ್ಲ ತತ್ತಿದು ಮತ್ತು ಅದು ಇದು. ಹಾಂ, ಅದು ಏನು ಮಾಡು, ಸರ್ಕಲ್ ವೈಸು ಒಂದು ಐದೈದು ಹತ್ತು ಹತ್ತು ಫೋಟೋ ಹಾಕಿ ನನಗೆ
S C P sir, S C P ಅನ್ನೋದ್ರ ಬಗ್ಗೆ ನಮ್ಮದು ಇರೋದು S C P T S P ಬಗ್ಗೆ ನಿಮ್ಮ ಡಿಪಾರ್ಟ್ಮೆಂಟ್ನಾಗ.
ಹಾಂ
ವಾಟ್ಸಪ್ ಹಾಕಿ ಡಿ ಸರ್ಕಲ್.
ಮಾಡ್ತೇವೆ ಸರ್.
ನೀನು ಅಲ್ಲೇ ನೀನು ಅಲ್ಲೇ ಇರು, ನೀನು ಬರಕ್ಕೆ ಹೋಗ್ಬೇಡ ಈ ಕಡೆ, ನಾನೇ ಹೋಗ್ತೀನಿ.
Sir K S R sir ಇಲ್ಲ ರೀ,
ನಾನು ನೀನು ಇದು ಅರ್ಜೆಂಟ್ ಐತಿ.
ಬರ್ರಿ ಸರ್, ಮುಂದೆ ಬರ್ರಿ.
ಹ್ಞೂ, ಸರ್ಕಲ್ಗೆ ಒಂದು ಸರ್ಕಲ್ನಿಂದ ಐದೈದು ಹಾಕು, ಐದು ಹತ್ತು ಫೋಟೋ, ಒಂದು ಐದು ಫೋಟೋ ತತ್ತಿದ್ದು, ಐದು ಫೋಟೋ ಫುಡ್ಡಿದ್ದು.
ಹ್ಞೂ ಕೆ ಎಸ್ ಆರ್ sir. ಅಲ್ಲಪ್ಪ, ಊಟ ಮಾಡೋಣ ಆಫೀಸರ್ ಸರ್, ಸರ್ ಊಟ ಮಾಡ್ತಾರ?
ಹ್ಞೂ, ಜಿ ಪಿ ಎಸ್.
ಹೋಳಿಗೆ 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 ಅನ್ನ ಸಾಂಬಾರು
ಹ್ಞೂ
ಬೇಡ ಬೇಡ,
ಹ್ಞೂ ಇಲ್ಲ, ನೀನೊಂದು ಫೋಲ್ಡ್ರ್
ಸರ,
ನಾವು ಹೋಳಿಗೆ ಅನ್ನ ಸರ್ ತಿನ್ನಲ್ಲ.
ಸೆಲೆಕ್ಟ್ ಮಾಡಿ ಹಾಕಿ ಸರ್ಕಲ್ ವೈಸ್ ಎಲ್ಲ
ಚಪಾತಿ ಅನ್ನ ಸರ್ ಸರ.
ಏ ಮಾಡ್ರಿ ಸರ್, ಸ್ವಲ್ಪ ಸ್ವಲ್ಪ ಡ್ರಿಂಕ್ಸ್
ಸರ್ಕಲ್ದು ಎಲ್ಲ ಸರ್ಕಲ್ದು ಬೇಕಾದರೆ ಒಂದು ಫೋಲ್ಡರ್ನಾಗ
ಈಗ
ಕುಡ್ದಂಗ ಆತ್ ಸರ್ ಹಂಗೆ.
ಮಾಡಿ ಕೊಡು.
ಡಿಪೋ ಸಂಬಂಧ ಡಿಪೋದಲ್ಲಿ ಹಳೆ ಡಿಪೋವನ್ನು ಬಸ್ ಸ್ಟ್ಯಾಂಡ್ ಮಾಡಿದೆ, ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತಕ್ಕಂಥದ್ದು ನಿರ್ಧಾರ ತಗೊಂಡಾರ.
ಹ್ಞೂ, ಈ ಫೋಲ್ಡ್ರ್ ಮಾಡಿ ನಂಗೆ ಎಲ್ಲ ಸರ್ಕಲ್ದು ಹೆಸರು ಬರಲಿ ಕೆಳಗೆ, ಬಡ ಬಡ ಇರ್ತಾವೆ ಫೋಟೋದಾಗ.
ಓಕೆ, ಒಳ್ಳೆ ನಿರ್ಧಾರ ಅನ್ಕೊಳ್ರಿ. ಅದು ಕ್ರಿಯೋಜನೆ ನಿಮಗೆ ಸರ್, ಕ್ರಿಯೋಜನೆ ನಿಮಗೆ ತಂದು ಕೊಟ್ಟಾರ
ಈ ಯೋಜನೆ ನಮ್ಮ ಹತ್ರ ನಮ್ಮ ಘಟಕ ಮಟ್ಟದಾಗ ಏನು ಇರಲ್ಲ ಸರ್.
ಆಯಿತು, ಓಕೆ.
ಅವು ಇರೋದು ಕೇಂದ್ರ ಕಚೇರಿ ಮಟ್ಟದಾಗ ಇರ್ತವೆ, ವಿಭಾಗೀಯ ಕಚೇರಿ ಮಟ್ಟದಾಗ ಇರ್ತವೆ.
ಹ್ಞೂ,
ಈ ಕೆಲಸದ ಸಂಬಂಧ ವಿಭಾಗ ಮ- ಇದು ಘಟಕ ಮಟ್ಟದಾಗ ಏನು ಮಾಹಿತಿ ಇರಲ್ಲ.
ತರಿಸ್ಬೇಕಲ್ರಿ. ಮತ್ತೆ ಮನೆ ಓನರ್ ನೀವೇ, ನಿಮಗೆ ಏನು ಮಾಹಿತಿ ಇಲ್ಲ ಅಂದ್ರೆ ಭಾಳ ಕೆಲಸದ ಬಗ್ಗೆ ಅಲ್ಲ, ಅಲ್ಲಿ ಕೆಲಸ ಏನು ಮಾಡ್ತಾರ ಅಲ್ಲ ಒಂದಿಷ್ಟು ಕೇಳ್ರಿ ಸಾಹೇಬ್ರೆ.
ಅಲ್ಲಲ್ಲ, ಅಲ್ಲ, ಈ ಕೆಲಸದ ಬಗ್ಗೆ ಮಾಹಿತಿ ಇರಲ್ಲ ಸರ್. ನಾವು ಅದು ಅದು ನಮ್ಮ ಅದು
ತಹಶೀಲ್ದಾರ್ ಸಾಹೇಬ್ರೆ, ಸರ್, ನಮ್ಮ ಡಿಪೋ ಸಾಹೇಬ್ರೆ, ನಮ್ಮದು ನಿಮ್ಮ ಮುಖಾಂತರ ಮನವಿ ಏನಂದ್ರಿಗಿನ ಅದು ಜನರಿಗೆ ಅನುಕೂಲ ಆಯ್ತು, ರಾಜ್ಯದ ನಡೆದ ಸೆಕೆಂಡ್ ಆಮೇಲೆ ವಿಚಾರ ಮಾಡೋಣ. ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಕ್ಕೆ ಬಸ್ ಸ್ಟ್ಯಾಂಡ್ ಕಾಮಗಾರಿ ನಡೆದದ. ಬಸ್ ಸ್ಟ್ಯಾಂಡ್ ಕಾಮಗಾರಿ ಮುಂಚೆ ನಡೀತಕ್ಕಂಥ ಮುಂಚಿತವಾಗಿ ಮುಂಜಾಗ್ರತವಾಗಿ ಅಲ್ಲಿ ಗುತ್ತೇದಾರ ಏನು ಕ್ರಮ ತಗೊಂಡಾರ ಒಂದು, ಅಧಿಕಾರಿಗಳು ಏನು ಮಾಡಕಚ್ಚಾರ. ಮೂರನೇದಾಗಿ ಜನರಿಗೆ, ಯಾಕಂದ್ರೆ ಆ ರಸ್ತೆ, ಆ ಡಿಪೋದ ಪಕ್ಕದ ರಸ್ತೆ ಏಳು ಸಾವಿರ ಮಕ್ಕಳು ತಿರುಗಾಡ್ತಾರೆ ಅಲ್ಲಿ.
ಹೌದು, ಏಳು ಸಾವಿರ.
ಎಷ್ಟು ಸರ? ಏಳು ಸಾವಿರ ಮಕ್ಕಳು ತಿರುಗಾಡ್ತಾರೆ, ಜಂಕ್ಷನ್ ಅದು. ಆ ಕಾಮಗಾರಿ ನಡೆಯಕಚ್ಚದ, ಡೆಮೊಲೇಷನ್ ನಡೆದದ, ರಾಡ್ ಕಟಿಂಗ್ ನಡೆದದ, ಅಲ್ಲೇ ನಿಮ್ಮದು ಡೀಸೆಲ್ ಟ್ಯಾಂಕ್ ಐತಿ.
ಹೌದು,
ಏನಾದ್ರೂ ಅಲ್ಲಿ ಕಟ್ ಮಾಡುವಾಗ ಬೆಂಕಿ ತಗುಲಿ ಅನಾಹುತ ಆದ್ರಿಗಿನ ಸತ್ತ ಮೇಲೆ ನಾವು ಹುಷಾರಾಗೋದು ಬೇಡ. ನೀವು ಅದನ್ನ ಡೀಸೆಲ್ ಟ್ಯಾಂಕ್ನ ನಿಮ್ಮ ಹಳೆ ಹೊಸ ಡಿಪೋಕನ ಶಿಫ್ಟ್ ಮಾಡ್ಕಿರ್ ಒಂದು.
ಕೆಲಸ ಚಾಲೂ ಐತ್ರಿ ಅಲ್ಲಿ ಹೊಸ
ಎಲ್ಲಿ
ಹದಿನೈದು ದಿನದೊಳಗೆ
ಡಿಪೋದಾಗ.
ಇಲ್ಲ ಸರ್, ಒಂದಿಷ್ಟು ಕೇಳಿ ಒಂದಿಷ್ಟು ಕೇಳಿ ನಮ್ಮನ್ನೆಲ್ಲವನ್ನು ಅಷ್ಟು ಕೇಳಿ ಆಮೇಲೆ
ಕ್ಲಿಯರ್ ಆಗ್ತದೆ.
ಅಲ್ಲ, ಅವ್ರದ್ದು ಕೇಳ್ರಿ ಆಮೇಲೆ.
ಹೇಳ್ರಿ. ಒಂದು ವೇಳೆ ನೀವು ಮುಂಜಾಗ್ರತಾ ಕ್ರಮವಾಗಿ ನೀವು ಶಿಫ್ಟ್ ಡೀಸೆಲ್ ಟ್ಯಾಂಕ್ ಶಿಫ್ಟ್ ಮಾಡೋ ತನಕ ಆ ಬಸ್ ನಿಲ್ದಾಣ ಕಾಮಗಾರಿನ ಸ್ಟಾಪ್ ಮಾಡ್ರಿ ಒಂದು. ಇಲ್ಲ ಅದನ್ನ ಅತಿ ಬೇಗನೆ ಅದನ್ನ ಶಿಫ್ಟ್ ಮಾಡ್ಕೊಂಡ್ರಿಗಿನ ಆ ಕೆಲಸನ ಮಾಡ್ರಿ. ನಮ್ಮದು ಉದ್ದೇಶ ಏನಂದ್ರೆ ಇದ್ರಾಗ ಅಲ್ಲಿ ಕಾಮಗಾರಿ ನಡೆಯಕಚ್ಚದ, ರಾಡ್ ಕಟ್ ಮಾಡ್ತಾರ, ಎಲ್ಲ ಮಾಡಿ ಡೀಸೆಲ್ ಟ್ಯಾಂಕ್ ಬಗಲಾಗ ಇಟ್ಕೊಂಡಾರ, ರಾಡ್ ಕಟ್ ಮಾಡ್ದೆಲ್ಲ ಆಯ್ತು. ಏನಾದ್ರೂ ಬೆಂಕಿ ತಗಲಿ ಕೆಲಸ ಮಾಡೋ ಸಂದರ್ಭದಾಗ ಬೆಂಕಿ ತಗಲಿ ಆ ಡೀಸೆಲ್ ಅದರಲ್ಲಿ ಏನಾದ್ರೂ ಅನಾಹುತ ಆದ್ರಿಗಿನ ಮಕ್ಕಳಿಗೆ ಅನಾಹುತ ಆಗ್ತದ, ಜನಗಳಿಗೆ ತೊಂದರೆ ಆಗ್ತದ, ಸಾರ್ವಜನಿಕರಿಗೆ ತೊಂದರೆ ಆಗ್ತದ, ಅಲ್ಲಿ ಜೀವ ಕಳ್ಕೋಬಹುದು. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ, ಆ ಒಂದು ಗುತ್ತೇದಾರನಿಗೆ ಕಾಮಗಾರಿ ಸ್ಟಾಪ್ ಮಾಡಕ್ಕೆ ಹೇಳ್ರಿ. ನಿಮ್ಮದು ಶಿಫ್ಟ್ ಆಗೋ ತನಕ
ಹಾಂ ವಾಚು.
ತಗೊಂಡ್ರಿಗಿನ ಅಲ್ಲಿ ಮುಂದೆ ಅನಾಹುತ ತಡಿಬೋದು ತನಕ ನಮ್ದು ಕಳ್ಕಳಿ. ಈಗ ಹೇಳಿ ಸರ್, ನೀವೇನು ಹೇಳ್ತೀರಿ
ಈಗ ಏನು ಸರ್, ನೀವೇನು ಕೇಳಿರಲ್ಲ ಸರ್, ಅದು ನಾವು ವಿಭಾಗ ಡಿ ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್. ಈ ಥರ ಕೇಳಕತ್ತಾರೆ ಅಂತ, ಕೆಲಸ ಬಂದ್ ಮಾಡ್ರಿ, ಮುಂಜಾಗ್ರತೆ ಕ್ರಮ ತಗರಿ ಅಂತ ಹೇಳಕತ್ತಾರೆ ಸರ್ ಅಂತ ಅವ್ರ ಗಮನಕ್ಕೆ ತರ್ತೀವಿ ಸರ್.
ಸರ್? ನಾ ಕೆಲಸ ಬಂದ್ ಮಾಡ್ರಿ ಅಂತ ಹೇಳಕ್ ಅವು.
ಈ ಥರ ಸಾಧ್ಯತೆ
ಅದ ಅದೇ ಅದೇ ಹೇಳ್ತೀವಿ ಸರ್.
ಇಲ್ಲ, ಡೀಸೆಲ್ ಟ್ಯಾಂಕ್ ಇಟ್ಟರೆ ಸುಟ್ರೆ ಬೆಂಕಿ ಎತ್ತರಿಗಿನ ಮಕ್ಕಳು ಸಾಯಿಲ್ಲ, ಆಮೇಲೆ ಕೇಳ್ತಾರೆ ನೀವು ವಿಭಾಗೀಯ ನಿಮ್ಮ ವಿಭಾಗೀಯ ಅಧಿಕಾರಿ ಕೇಳ್ತಾರ ಅವಾಗ.
ಸರ್ ಹಂಗಲ್ಲ ಸರ್,
ಮತ್ತೆ ಈಗೇನ್ ಮಾಡಕಚ್ಚಿರಿ?
ಈಗ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ಕೊಟ್ಟಿವಿ ಸರ್ ಅಲ್ಲಿ.
ಏನ್ ಸೆಕ್ಯೂರಿಟಿ ಗಾರ್ಡ್ ಒಬ್ಬ ತಾರಸ್ತಾನ ನೀರ್ ತಗೊಂಡ್ ಕೇಸ್ ಬೆಂಕಿ ಎತ್ತಿದ್ರಿಗಿನ?
ಇಲ್ಲ, ಅದು ಅಲ್ಲ ಸರ್, ಅದ್ರ ಬಗ್ಗೆ ಏನು ಮಾಹಿತಿ ಕೊಡ್ತಾನೆ ಸರ್, ಇಲ್ಲೇ ನಿಂದ್ರಿಸ್ರಿ, ಇಲ್ಲೇ ಹಿಂಗ ಡೀಸೆಲ್
ಸರ್ ಮಾಹಿತಿ
ಬರ್ರಿ ಹೋಗೋಣ.
ಎಲ್ಲ ಅದಾರ ಸರ್.
ಡೀಸೆಲ್ ಟ್ಯಾಂಕ್ ಪಕ್ಕ ರಾಡ್ ಹಾಕ್ಯಾರ, ಅಲ್ಲಿ ನಿಂತ್ಕೊಂಡು ರಾಡ್ ಕಟ್ ಮಾಡಕಚ್ಚಾರ ಸರ್.
ಅಲ್ಲ,
ಸ್ವಲ್ಪ ಅಲ್ಲಿ ಪ್ರಿಕಾಷನರಿ ಇದು ಮಾಡ್ಕೋರಿ ಒಂದು.
ಹಾಂ
ಎರಡನೇದು ನಿಮ್ಮ ಡಿ ಸಿ ಅವ್ರ ಗಮನಕ್ಕೆ ಇದನ್ನು ತೊಗೊಂಬರ್ರಿ.
ಸರ್,
ತಗೊಂಬಂದು ಅದು ಸಾಧ್ಯ ಆದಷ್ಟು ಶಿಫ್ಟಿಂಗ್ ಮಾಡ್ಕೊಳಕ್ಕೆ ನೋಡ್ರಿ.
ಹ್ಮ್ ಇನ್ನೊಂದು ಹದಿನೈದು ದಿನದೊಳಗೆ ಕಾಮಗಾರಿ ಮುಗೀತು ಸರ್. ಅದು ಡೀಸೆಲ್ ಟ್ಯಾಂಕ್ ಡಿಪೋದಾಗ ರೀ, ಹೊಸ ಡಿಪೋದಾಗ ಕಾಮಗಾರಿ ಟ್ಯಾಂಕನ್ನು ಇಳಿಸಿದಾರೆ ಸರ್.
ಕೆಲಸ ನಡೆದ್ರಿ ಸರ್ ಹೊಸ ಡಿಪೋದಾಗ. ಟ್ಯಾಂಕು ಇಳಿಸ್ಯಾರ ಸರ್, ಇವತ್ತು ನಿನ್ನೆನೇ ಇಳಿಸ್ಯಾರ ಸರ್.
ಇನ್ನೊಂದು ಹದಿನೈದು ದಿನದೊಳಗೆ ಅದು ಕ್ಲಿಯರ್ ಆಗುತ್ತೆ ರೀ, ಅಲ್ಲಿಗೆ ಶಿಫ್ಟ್ ಮಾಡ್ಕೊಂತೀವಿ.
ಅಲ್ಲ ಸರ, ಅಲ್ಲ ಹದಿನೈದು ದಿನ ಸ್ಟಾಪ್ ಮಾಡ್ಸ್ರಿ, ಏನೋ ಅವ್ರೇನು ಕೊಂಟು ಕಳ್ಕೊಂಬಗಲ್ಲ.
ಜಾಸ್ತಿ ಕೇರ್ ತೊಗೊಂಡು ಇದು ಮಾಡೋಂಥದ್ದು ಮಾಡಿ.
ಹದಿನೈದು ದಿನ ಕಾಮಗಾರಿ ಸ್ವಲ್ಪ ನಿಂದ್ರ ಸರಪ್ಪ.
ಅದ್ರ ಬಗ್ಗೆ ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದು ಇವತ್ತು ಫೈನಲ್ ಮಾಡ್ತೀವಿ.
ಆಯ್ತು, ಇದ್ರ ಬಗ್ಗೆ ಸ್ವಲ್ಪ ಇದು ಮಾಡ್ರಿ. ಹಾಂ,
ಸರ್ ಹೆಂಗಂದ್ರೆ ಸಾಹೇಬ್ರೆ, ನಾವು ನಾವು ಈ ರಾಜ್ಯದ ಸಂಬಂಧಪಟ್ಟಂಗೆ ರಸ್ತೆ ಕಾಮಗಾರಿ ಪ್ರಾರಂಭಕ್ಕೆ ಮುಂಚಿತವಾಗಿ ನಾವೆಲ್ಲರಿಗೂ ಅಧಿಕಾರಿ ಒಂದು ಲೆಟರ್ ಕೊಟ್ಟಿದ್ದೀವಿ, ತಗ್ಗು ಗುಂಡಿದೆ ಮುಚ್ಚರು ಅಂತೇಳಿ. ಮುಚ್ಚಲಿಲ್ಲ ಯಾರು.
ಆಕ್ಸಿಡೆಂಟ್ ಆಯ್ತೆ, ಅದು ತಗ್ಗು ತಪ್ಸಕ್ ಹೋಗಿ ಆಕ್ಸಿಡೆಂಟ್ ಆದ್ರೆ ನಾಲ್ಕು ಮಕ್ಕಳು, ಇಬ್ಬರು ಮಕ್ಕಳು ಸತ್ರು. ಯಾರು ಜೀವ ಕೊಡ್ತ್ರಿ? ಸಣ್ಣ ನಿರ್ಲಕ್ಷ್ಯ. ಆ ನಿರ್ಲಕ್ಷ್ಯ ಇಲ್ಲ ಆಗೋದು ಬೇಡ.
ಆಯ್ತು, ಅಷ್ಟು ಮಾಡ್ರಿ. ಇವ್ರು ಹೆಂಗ್
ಡೀಸೆಲ್ ಸರ್, ಪ್ರೈವೇಟ್, ನಾವು ಪ್ರೈವೇಟ್ ಪೆಟ್ರೋಲ್ ಬಂಕ್ನಾಗ ಗಾಡಿ ಪೆಟ್ರೋಲ್ ಹಾಕಕ್ಕೆ ಹೋದಾಗ ಅವ್ರು ಫೋನ್ ಮಾತಾಡ್ಕೊಂಡ್ ಬಿಡಾಗಲ್ಲ. ಅಲ್ಲಿ ಫೋನ್ ಮಾತಾಡ್ಬೇಡ್ರಪ್ಪ, ಮತ್ತೆ ಬೆಂಕಿ ಹತ್ತದಂತ ಬೀಡಿ ಹಚ್ಚಕ್ ಬಿಡಾಗಲ್ಲ ಅಲ್ಲಿ. ನೀವಲ್ಲಿ ರಾಜಾರೋಷವಾಗಿ ರಾಡ್ ಕಟ್ ಮಾಡಕ ಸರ್, ಗ್ರಿಲ್ ಮಿಷನ್ ಇರ್ತಾರೆ, ಬೆಂಕಿ ಬರ್ತದೆ ಹೊರಗೆ ಅದು.
ಸ್ವಲ್ಪ ನೋಡ್ರಿ.
ಇಷ್ಟು ಕಾಳಜಿಲ್ಲ ಅಂದ್ರೆ ಹೆಂಗ್ರಿ? ಸತ್ತ ಮೇಲೆ ಹೇಳ್ರಿ ಯಾರಿಗೆ, ಡಿ ಸಿಗೆ, ಆಮೇಲೆ ಯಾರು ನಿಮ್ಮ ವಿಭಾಗಿಯವ್ರಿಗೆ, ಅವ್ರಿಗೆ ಹೇಳ್ರಿ, ಜೀವ ತಂದು ಕೊಡ್ತಾರೆ ಸರ್.
ಅವಾಗ ಅಧಿಕಾರಿಗಳು ಬಂದ್ಬಿಡ್ತಾರೆ, ಎಲ್ಲಾರು ಎಲ್ಲ ಅಧಿಕಾರಿಗಳು ಬಂದ್ಬಿಡ್ತಾರೆ.
ಆವಾಗ್ರಿ ಸತ್ತ ಮೇಲೆ
ಮಾಡ್ರಿ, ಒಂದ್ ನಾಲ್ಕು ದಿವಸ ಸ್ಟಾಪ್ ಮಾಡ್ಕೊಂಡು ಮಾತಾಡ್ಬಿಡಿ ಇವತ್ತೇ ಮಾತಾಡ.
ತಗೊಳ್ಳಿ ಅಂತ
ಅಭಿವೃದ್ಧಿ ಬಗ್ಗೆ ನಮ್ಮದೇ ತೊಂದ್ರೆ ಇಲ್ಲ ರೀ, ಮಾಡ್ರಿ ಕೆಲಸಗಳನ್ನ, ಸುರಕ್ಷಿತ ಕ್ರಮ ತಗೊಳ್ರಿ. ಜೀವ ಸತ್ತ ಮೇಲೆ ಜೀವ ಯಾರು ಕೊಡಾಗಲಿ. ನಿಮ್ಮ
ಇಲ್ಲಿ ಪ್ರಯಾಣಿಕರ ಸಮಸ್ಯೆ ಅಣ್ಣ, ವೃದ್ಧರಿರ್ತಾರ ಅಣ್ಣ, ಯಜಮಾನ್ರು, ಹುಡುಗರು ಬೇರೆ ಬೇರೆ ಊರ್ಲಿಂದ ಬಂದಿರ್ತಾರ ಅಣ್ಣ. ಅವ್ರಿಗೆ ಇವತ್ತಿನವರೆಗೆ ಫೋನ್ ಮೂಲಕ ಸಂಪರ್ಕ ಮಾಡ್ತಾ ಇದೀವಿ ಅಣ್ಣ. ಒಂದು ರೀಸಸ್ ಮಾಡಕ ವ್ಯವಸ್ಥೆ ಮಾಡಿಲ್ಲ ಅಣ್ಣ, ಹೆಣ್ಮಕ್ಳಿಗಾಯ್ತು ಅಥವಾ ಪುರುಷರಿಗಾಯ್ತು.
ಇಲ್ಲ ಸರ್, ಈ ರಸ್ತೆ
ಆಮೇಲೆ ಹೈವೇ ಅಣ್ಣ, ಹೈವೇ ಅಣ್ಣ, ಪೂರ ಹೈವೇನಾಗೆ ಜನ ನಿಂದಿರ್ಬೇಕಣ್ಣ. ಅವ್ರಿಗೆ ಕುಂದ್ರಕ್ ವ್ಯವಸ್ಥೆ ಇಲ್ಲ, ಈ ಬಿಸಿಲಾಗೆ ನಿಂದಿರ್ಬೇಕು. ಬಿ ಪಿ ಶುಗರ್ ಇದ್ರಗಿನ ಅವ್ರು ಅಲ್ಲೇ ಸಾಯ್ಬೇಕಣ್ಣ. ಕುಂದ್ರಕ್ ಒಂದು ವ್ಯವಸ್ಥೆ ಇಲ್ಲ, ನೆರಳಿನ ವ್ಯವಸ್ಥೆ ಇಲ್ಲ.
ಇಲ್ಲಿ ರೋಡ್ ರೋಡ್ ಮಾಡಕ್ ಹಚ್ಚಾರಲ್ರಿ, ಆ ರೋಡ್ ಮಾಡಕ್ಕೋಸ್ಕರ ಎಲ್ಲ ಬಸ್ಗಳು ಬಸ್ ಸರ್ಕಲ್ ಮಾಡಕ್ ಹಚ್ಚಾರ್ರಿ. ಬಸ್ ಸರ್ಕಲ್ ಬಸ್ ನಿಂದ್ರಸ್ತಾರ ಅಷ್ಟು, ಬಸ್ ಸ್ಟ್ಯಾಂಡ್ಗೆ ಹೋಗೋಲ್ಲ. ಅಲ್ಲಿ ಯಾರೋ ಒಬ್ಬರನ್ನ ಮಾಹಿತಿ ಕೊಡೋರಿಲ್ಲ, ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲ
ಸರ್. ಯಾರಿಲ್ಲ ರೀ ಅಲ್ಲಿ, ಕಂಟ್ರೋಲರ್ ಇಲ್ಲ, ಮಾಹಿತಿ ಕೊಡೋರು ಒಬ್ರು ಇಲ್ಲ ಸರ್. ಬೇಕಾದ್ರೆ ನೀವು ಈಗಲೂ ಹೋಗಿ ಪರೀಕ್ಷೆ ಮಾಡ್ಬೋದು.
ಪರವಾಗಿಲ್ಲ ಸರ್. ಸಾಬ್ರೆ ಸರ್, ಮಹಿಳೆಯರಿಗೆ ಕನಿಷ್ಠ ಪಕ್ಷ ಶೌಚಾಲಯ ವ್ಯವಸ್ಥೆ ಮಾಡಬೇಕನ್ನೋ ಜ್ಞಾನ ಆದ್ರೆ ನಿಮ್ಮ ಇಲಾಖೆ ಅಧಿಕಾರಿಗಳು ಕಾಂಪೌಂಡ್ ಇಂದ ಕಚೇರಿಯಿಂದ ಬಂದು ಮಹಿಳೆಯರು ಶೌಚಾಲಯ ಮಾಡ್ತಾರೆ. ನಾವು ಹೆಣ್ಮಕ್ಳ ಮಾನ ಮರ್ಯಾದೆ ಉಳಿಸ್ಬೇಕಂದ್ರೆ
ಡಿಪೋದಾಗ ಡಿಪೋದಾಗ ಹಳೆ ಬಾವಿ.
ಮುಜುಗರ ಸರ್, ಅದನ್ನ ಹೇಳಕ್ಕೂ ಮುಜುಗರ ಆಕತ್ತಲ್ಲ.
ಸರಿ, ಫೋನ್ ಮಾಡಿದ್ರೆ ಅಟ್ಟೆ ಸರ್ ನಿಮ್ಗೆ.
ನೀವು ಫೋನ್ ಮಾಡಿದ್ರೆ ಪಿ ಎಸ್ ಐ ಫೋನ್ ಮಾಡಂತ ಹೇಳ್ತೀರಿ ನೀವು.
ಫೋನ್ ಮಾಡಿದ್ರೆ ನೀವು
ಪಿ ಎಸ್ ಐ ಫೋನ್ ಮಾಡಂದ್ರೆ ನಿಮ್ಮ ಇಲಾಖೆ ಯಾಕಿರ್ಬೇಕು ಸರ್ ಅಲ್ಲಿ?
ಶೌಚಾಲಯ ಬಸ್ ಸ್ಟ್ಯಾಂಡ್ ಐತಲ್ರಿ.
ನಿಮ್ಗೆ ಯಾರು ಆದೇಶ ಕೊಟ್ಟಾರ ಸರ್? ಆದೇಶ ಇದೆಯಾ?
ಸರ್, ತಾತ್ಕಾಲಿಕ ಬಸ್ ನಿಲ್ದಾಣ ಅಂದ್ರೆ
ಬಸ್ ಸ್ಟ್ಯಾಂಡ್ ಮಾಡಿಲ್ಲಲ್ರಿ ಸುಮ್ಮನೆ ಈಗ ಗಾಡಿ ಹೋಗ್ತಾ ಇಲ್ಲ ಅಂತ
ಒಂದು ತಿಂಗಳಾಯ್ತು, ಇಪ್ಪತ್ತು ದಿನ ಮೇಲೆ ಆಯ್ತು ಅದು ಕಾಮಗಾರಿ ನಡ್ಯಾಕ.
ತಾತ್ಕಾಲಿಕ ಅಂದ್ರೆ ಒಂದಿನ ಎರಡು ದಿನ ತಾತ್ಕಾಲಿಕ ಇರ್ತದೆ ಸರ್. ಒಂದೊಂದ್ ತಿಂಗಳ ಎರಡೆರಡು ತಿಂಗಳ ತಾತ್ಕಾಲಿಕ ಹೆಂಗ ಆಗ್ತದೆ ಸರ್ ಅದು?
ಈಗೇನ್ ಟೆಂಪ್ರವರಿ ಮಾಡಿರೇನ್ರಿ? ಈಗ ಈಗ ಅಲ್ಲೇ ನಿಮ್ದು ರನ್ ಆಗಾಕತ್ತೈತಿ, ಅಲ್ಲೇ ಬರ್ತಾವ, ಅಲ್ಲೇ ಹಚ್ಕೊಂಡು
ಒಳಗಡೆ
ಸರ್, ಎಕ್ಸ್ಪ್ರೆಸ್ ಗಾಡಿ ಯಾವ ಒಳಗ್ ಬಿಡ್ತಾ ಇಲ್ಲ ಸರ್. ಎಕ್ಸ್ಪ್ರೆಸ್ ಗಾಡಿಗಳು ರಾಯಚೂರು ಟು ಸಿನ್ನೂರು, ಬೆಂಗಳೂರು, ಹೈದರಾಬಾದ್ ಎಲ್ಲ ಯಾವ
ಎರಡೆರಡು ಮೂರ್ ಮೂರ್ ಲಗೇಜ್ ಇರ್ತಾವ ಸರ್, ಸಣ್ಣ ಸಣ್ಣ ಹುಡುಗರು ಇರ್ತಾವ. ಆ ಬಸ್ ಓದ್ತಿರ್ತಾವ ಸರ್, ಹುಡುಗರ್ನ ಲಗೇಜ್ ತಗೊಂಡು ಓಡ್ತಿರ್ಬೇಕು ಸರ್ ಜನ. ಏನಾನ ಗಾಲಿಗೆ ಬಿದ್ರು, ಏನಾನ ಆಯ್ತು, ಯಾರ್ ಜವಾಬ್ದಾರ ಸರ್?
ಸಮಸ್ಯೆ ಇಷ್ಟೇ ಸರ್, ಅಷ್ಟು ಗಾಡಿ ಒಳಗಡೆ ಒಂದು ಒನ್ ವೇ ಐತಿ ಸರ್. ಅಷ್ಟು ಗಾಡಿ ಒಳಗಡೆ ಬಿಟ್ರೆ ಟ್ರಾಫಿಕ್ ಜಾಮ್ ಆಗಿ ತೊಂದರೆ ಆಗ್ತಾ ಇದೆ ಸರ್. ಆದ ಕಾರಣದಿಂದ ನಾವು ಎಕ್ಸ್ಪ್ರೆಸ್ ಗಾಡಿಗಳನ್ನ ಸೀದಾ ಹೊರಗಡೆ ಕಳಿಸ್ತೀವಿ. ನಮ್ಮ ಓಮ್ ಡಿಪೋದು ನಮ್ಮ ಹಳ್ಳಿ ಹಳ್ಳಿಯಕ್ಕೆ ಹೋಗ್ತಕ್ಕಂಥ ಬಸ್ಗಳೆಲ್ಲ ಬಸ್ ಸ್ಟ್ಯಾಂಡ್
ತೊಂದರೆ ಆಗ್ತಂತ ಒಳಗೆ ಕಳಿಸ್ತಿರಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಹೊರಗಡೆ ನಿಂದಿರ್ತಕ್ಕಂಥ ಮಹಿಳೆಯರಿಗೆ ವೃದ್ಧರಿಗೆ ತೊಂದರೆ ಆಗತ್ತಂತ ಗಮನಕ್ಕೆ ಬರಲ್ಲ ನಿಮ್ಗೆ?
ಗಮನಕ್ಕೆ ಬಂದೇ ಹೇಳ್ತಾ ಇದ್ದೀವಿ ಸರ್, ಆದಷ್ಟು ಬೇಗ ಮಾಡಿಕೊಡಂತ ಪಿ ಡಬ್ಲ್ಯೂ ಡಿ ಅವರಿಗೂ ಮಾತಾಡಿ.
ಯಾವಾಗ ಕೊಟ್ಟಾರ ಸರ್? ಯಾವಾಗ ಮಾತಾಡಿರಿ? ಎಷ್ಟು ದಿವಸ ಆಯ್ತು ಮಾತಾಡಿ?
ಇನ್ನ ಹದಿನೈದು ದಿನ ಆಗುತ್ತೆ ಸರ್, ಅದು ಇನ್ನ ಹದಿನೈದು ದಿನ ಆಗುತ್ತೆ. ಅಲ್ಲಿವರೆಗೂ ಏನಾದ್ರು ಮಾಡ್ಬೇಕಲ್ಲ ಸರ್ ತಮ್ಮ ಇಲಾಖೆ ವತಿಯಿಂದ?
ಒಂದು ನೀರಿಂದ ಒಂದು ನೆರಳಿನ ವ್ಯವಸ್ಥೆ ಅಥವಾ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಮಾಡ್ರಿ ಸರ್ ಹೆಣ್ಮಕ್ಳಿಗೆ. ಅದು ಅವ್ರು ಬಂದು ನಿಮಗೆ ಏನಾದ್ರು ಅಲ್ಲ ಸರ್, ಹಂಗಲ್ಲ, ಅವ್ರು ಬಂದು ಇಲಾಖೆಗೆ ಹೇಳ್ಬೇಕೇನ್ ಸರ್ ನಮ್ ಶೌಚಾಲಯ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ಬೇಕಾ?
ಜಾಗ ಐತಾ?
ಹೆಣ್ಮಕ್ಳು
ಜಾಗ ಇದ್ರೆ ಶಾಮಿಯಾನ ಹಾಕ್ಸಕ್
ಸರ್
ಶೌಚಾಲಯ ಅಂತೂ ಸಾಧ್ಯ ಇಲ್ಲ ಅಲ್ಲಿ ಮೋಸ್ಟ್ಲಿ.
ಸರ್ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ
ನೋಡ್ರಿ, ಈಗ ಅಲ್ಲಿ ನಿಂದ್ರಾಕ ಒಂದ್ ಶಾಮಿಯಾನ
ಯಾರನ್ನ ಮುಖ್ಯಮಂತ್ರಿ ಬಂದ್ರೆ, ಯಾರ
ಸರ್
ತಾತ್ಕಾಲಿಕ ಶೌಚಾಲಯಗಳು ಸಣ್ಣ ಹುಡುಗರು
ಈಗ ಸಾಬ್ರೆ, ತಹಸೀಲ್ದಾರ್ ಸಾಬ್ರೆ, ನೀವು ಬೇಕಾದ್ರೆ ಹಂಪಿ ಉತ್ಸವಕ್ಕೆ ನೋಡ್ರಿ, ಅಲ್ಲಿ ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಹೆಂಗಿರ್ತದೆ ಸರ್.
ಅದೇ ನಿಮ್ಮ ಮಕ್ಕಳ ನಿಂದ್ರಸ್ರ
ಒಂದು ಪ್ಲಾಸ್ಟಿಕ್ ಬಾಕ್ಸ್ ಸರ್ ಶೌಚಾಲಯ ಒಂದು ಇಷ್ಟು ಹೈಟ್ ಮೇಲೆ ನಿಂದ್ರಿಸ್ಕೇಸಿ ರೆಡಿ ಮಾಡಿರ್ತಾರೆ ಸರ್. ಶೌಚಾಲಯ ಆಗಿರ್ಬೋದು, ರಿಸಸ್ ಪಾಸ್ ಆಗಿರ್ಬೋದು. ಅಂದ್ರೆ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಿಗೆ, ದೊಡ್ಡ ದೊಡ್ಡ ಸಚಿವರಿಗೆ, ಶಾಸಕರಿಗೆ ಮಾಡುವಂತದ್ದು ಒಂದು ಸಾಮಾನ್ಯ ಜನರಿಗೆ ಮಾಡ್ಬೋದಲ್ಲ ಸರ್. ಮನ್ಸ್ ಮಾಡಿದ್ರೆ ಏನ್ ದೊಡ್ಡ ಆಗತ್ ಸರ್? ಅದಕ್ಕೇನು ಕೋಟ್ಯಾನುಗಟ್ಲೆ ಹಣ ವೆಚ್ಚ ಮಾಡೋದು ಬೇಕಿಲ್ಲ.
ಗಟರ ಮಾಡೋದು ಅವಶ್ಯಕತೆ ಇಲ್ಲ, ಚರಂಡಿ ಮಾಡೋ ಅವಶ್ಯಕತೆ ಇಲ್ಲ. ಬಟ್ಟೆಗೆ ಚರಂಡಿ ಐತೆ, ಆ ಚರಂಡಿ ಪಕ್ಕದಲ್ಲಿ ಒಂದೆರಡು ಬಾಕ್ಸ್ ಕುಂತು ಬಿಟ್ರೆ ಆಯ್ತು, ಸಾರ್ವಜನಿಕರಿಗೆ ಎಷ್ಟು ಅನುಕೂಲ ಆಗುತ್ತೆ. ನಮಗ್ ಬೇಡ, ಗಂಡು ಮಕ್ಕಳಿಗೆ, ಮಳೆ ಮಹಿಳೆಯರಿಗೆ ಮಾಡ್ಬೇಕಲ್ಲ. ನಾಳೆ ಅದನ್ನೇ ಇಟ್ಕೊಂಡ್ ನಾಳೆ ಬ್ಲಾಕ್ ಮೇಲ್ ಮಾಡ್ತಾರ.
ತಡಿ ಬಸವರಾಜ
ಸರ್. ಹಂಗಲ್ಲ ಸರ್, ಕೆಲವೊಂದು ಮಿಸ್ಯೂಸ್ ಆಗ್ತದಾವ ಸರ್.
ಇಲ್ಲ ಇಲ್ಲ ಇಲ್ಲ,
ಅಲ್ಲಿ ಬಂದು ರಿಸರ್ಚ್ ಮಾಡ್ತಾರ, ಯಾರೋ ಏನೋ ವಿಡಿಯೋ ಮಾಡ್ಕೊಂತಾರ, ಅದು ಮಿಸ್ಯೂಸ್ ಆಗ್ಬಾರ್ದು.
ನೀವು ಎತ್ತಿರ್ತಕ್ಕಂಥ ಪ್ರಶ್ನೆ ಬಹಳ ಸೂಕ್ತ ಅದ.
ಹೌದು ಸರ್.
ಇಲ್ಲ ಮೊಬೈಲ್ ಟಾಯ್ಲೆಟ್ ಎಲ್ಲಿ ಅಕ್ಕಪಕ್ಕ ಮೊಬೈಲ್ ಟಾಯ್ಲೆಟ್
ರೋಡಿಗಿರ ಗಾಡಿ ತೆಗಿಸ್ಬೇಕ್ರಿ. ಪೊಲೀಸ್ ಸಿಬ್ಬಂದಿಗೆ ಹಚ್ಚಿ ನೀವು ಲೆಟರ್ ಕೊಡ್ರಿ, ಬರೀ ಮೌಖಿಕವಾಗಿ
ಸ್ಟೇಷನ್ ಇದೆ, ಹೋಗಿ ಬರಲ್ಲ.
ಯಾವುದೋ ಹೇಳಿ ಸರಿ ಮಾಡೋದ್ ಬೇಡ. ನೀವು ಅಲ್ಲಿ
ಈಗ ಒಂದ್ ಕೆಲಸ ಮಾಡ್ರಿ ಇವ್ರೆ,
ಒಂದು ಇಬ್ಬರನ್ನ ನೇಮಕ ಮಾಡ್ರಿ ಸರ್.
ಈಗ ಮೊಬೈಲ್ ಸಿಸ್ಟಮ್ ಅದ, ಅದು ಟೆಂಪ್ರರಿ ಆಗಿ ನಾವು ಏನಕಾರ ತಂದಿರ್ತೀವಲ್ಲ, ಆ ಥರ ಇದ್ರೆ ನೋಡ್ರಿ.
ನಮ್ಮ ಹತ್ರ ಇರೋದು ಸರ್.
ಏ, ನಿಮ್ಮ ಹತ್ರ ಅಲ್ಲ, ಈಗ ಈ ಕೇಳ್ರಿ ನಮ್ಮ ಚೀಫ್ ಆಫೀಸರ್ಗೆ, ಎಲ್ಲಾರು ಇದ್ರೆ ಇದು ಮಾಡ್ತಾರ. ಅದಕ್ಕೆ ಏನಾರು ಚಾರ್ಜ್ ಗೀರ್ಜ್ ಇದ್ರಪ್ಪ ಅಂತಂದ್ರೆ ಮಾಡ್ಕೋರಿ. ಹಾಂ, ಹೋಗ್ರಿ ಇವ್ರ ಆಫೀಸ್ಗೆ ಹೋಗ್ರಿ, ಚೀಫ್ ಆಫೀಸರ್ ಇಲ್ಲೇ ಅದಾರ.
ಅಲ್ಲಿ ಅಕ್ಕಪಕ್ಕ ಎಲ್ಲರ ಅವೈಲೇಬಲ್ ಅದಾವ ನೋಡೋಣ ರೀ ಮೊಬೈಲ್ ಟಾಯ್ಲೆಟ್ಸ್.
ನೋಡಿ
ನಾವು ಸುಮಾರು ಸಲ ಫೋನ್ ಮಾಡಿ ಸರ್, ಒಂದ್ ಲೆಟರ್ ಏನಾನ ಕೊಟ್ಟಿದ್ರೆ ಏನಾದ್ರು ಒಂದನ್ನ ಮೌಖಿಕವಾಗಿ ಕೊಟ್ಟಿಲ್ಲ.
ನೋಡೋಣ ರಮೇಶ್ ಇಲ್ಲ.
ಎದಕ್ ಕೊಡಲ್ಲ ಸರ್? ಪ್ರತಿ ಒಂದ್ ಸಲ ಕೊಡಲ್ಲ. ಪ್ರತಿ ಒಂದ್ ಸಲ ಹೇಳ್ಬೇಕು ಸರ್.
ಸ್ವಲ್ಪ ನೋಡ್ರಿ ಅದ್ರ ಬಗ್ಗೆ. ಈಗ ನೋಡ್ರಿ, ಅವರು ಅವ್ರು ಕೇಳ್ತಕ್ಕಂಥದ್ದು ಬಹಳ ಸೂಕ್ತದ. ಸದ್ಯದ ಮಟ್ಟಿಗೆ ಒಂದು ಸ್ವಲ್ಪ ದಿವಸ, ಈಗ ನಿಮ್ಮ ರೋಡ್ ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸದಾಗ ಮುಗಿತೈತಿ. ಸ್ಟಾರ್ಟ್ ಮಾಡಿದ್ರೆ ಒಂದು ವಾರದಾಗ ಮುಗಿತೈತಿ. ಆ್ಯಕ್ಚುಲಿ ಅದು ಯಾಕೆ ಆಗ್ತಾ ಇಲ್ಲ, ಸ್ವಲ್ಪ ನೋಡ್ರಿ. ಇವತ್ತೇ ಸ್ವಲ್ಪ ಇವ್ರ ಆಫೀಸ್ಗೆ ಹೋಗಿದ್ವಿ. ಅಲ್ಲ, ಜಾಗ
ಯಾವ್ದಾದ್ರು ಒಂದ್ ಮನವಿ ಕೊಡಕ್ ಹೋಗ್ತೀವಿ sir K S R T ಸಿಗೆ, ನಾಲ್ಕೂವರೆಗೆ ಹೋಗ್ಬಿಡ್ತಾರೆ ಸರ್ ಬೀಗ ಹಾಕೊಂಡು. ಯಾರು ಇರಲ್ರಿ ನಾಲ್ಕೂವರೆಗೆ ಸರ್, ಬೀಗ ಹಾಕೊಂಡು ಹೋಗ್ಬಿಡ್ತಾರೆ ಸರ್, ಯಾರು ಇರಲ್ರಿ.
ಅದೊಂದು ನೋಡ್ರಿ ಅದು.
ಮಾಡ್ತಾರೆ, ರಿಪೋರ್ಟ್ ಹಾಕ್ತಾರೆ ನೀವು. ಹ್ಮ್? ಅಲ್ಲ, ಅದೇ S C P amount S C P S P ನೀವು ನೀವು
ಮಾಡಿ ಕೊಟ್ಟಿದ್ದಾರೆ. ಮತ್ತೆ ರಿಪೋರ್ಟ್ ಕೊಡ್ತೀನಿ ಅಂದ್ರೆ ತಗೊಂಡು
ಸೀಡ್
ನಿಮ್ ತಾಲೂಕು ಪಂಚಾಯತ್ ಮಳೆಗೆ ಬೇರೆ ಹೆಸರ ಮೇಲೆ ಆಗಿದೆ ಬಿಲ್ಡಿಂಗೇ ನಿಮ್ ಗಮನಕ್ಕಿದೆ ಅಲ್ಲ ಸರ್?
ಏನು ಬಿಲ್ಡಿಂಗ್?
ಓಲ್ಡ್ ಓಲ್ಡ್ ಬಿಲ್ಡಿಂಗ್ಗಳು ಏನಿದೆ ಬೇರೆ ಹೆಸರಾಗಿದೆ ಗೊತ್ತಲ್ಲ, ಖಾಸಗಿ ವ್ಯಕ್ತಿ ಹೆಸರು. ನಿಮ್ಗೆ ಏನಾದ್ರು ಗಮನಕ್ಕಿದೆ ಸರ್?
ಬೇರೆ ಹೆಸರಿನಾಗ ಆಗಿದೆ.
ಹೌದು ಸರ್, ಆಗಿದೆ. ಕೋರ್ಟ್ ಆದೇಶ ಕೂಡ ಆಗುತ್ತೆ. ಇದು ಸ್ವಲ್ಪ ಡೆಮೊಲೇಷನ್ ಮಾಡ್ತಾರೆ ಜೆ ಸಿ ಬಿ ತಗೊಂಡು. ನಿಮ್ಗೆ ಪಿ ಡಬ್ಲ್ಯೂ ಇಲಾಖೆಯಿಂದ ನಿಮ್ಗೆ ಡಾಕ್ಯುಮೆಂಟ್ಸ್ ಕೊಟ್ರೆ ಅದು ಟೆಂಡ್ ಹರಾಜು ಕರಿಬೇಕಂತಂದ್ರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂತೇಳಿ ನೀವು ಪಿ ಡಬ್ಲ್ಯೂ ಇಲಾಖೆಗೆ ನೀವು ಮೊದ್ಲ ನಮ್ಮ ಕಾಲೇಜ್
ನಾನು ಬರ್ದಿಲ್ಲ, ನಾನು ಇದ್ದಂಗಂತೂ ಬರ್ದಿಲ್ಲ. ನಾ ನಾ ಇದ್ದಾಗಂತೂ ಯಾವ ಬರ್ದಿಲ್ಲ.
ನಿಮ್ಮ ತಕ್ಕ ನನ್ನ ಮಾಹಿತಿ
ಇದೆ ಸರ್, ಸುಮಾರು ಸಲ ಕೊಟ್ಟಿವಿ ಸರ್. ಇವರು ಇವ್ರ ಹತ್ರ
ಬೋರ್ಡ್ ಹಾಕ್ಯಾರ ಸರ್ ಅಲ್ಲಿ, ಬೋರ್ಡ್ ಹಾಕ್ಯಾರ ನಮ್ ಜಾಗ ಅಂತ ಹೇಳಿ ಒಬ್ರು ಬೋರ್ಡ್ ಹಾಕ್ಯಾರ ಅಲ್ಲಿ.
ಆಲ್ರೆಡಿ ಅವ್ರ ಹೆಸರು ಪಾಣಿ ಕೂಡ ಆಗಿದೆ.
ಇಲ್ಲ ರಮೇಶ್,
ಇಲ್ಲ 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 ಇಲ್ಲ, ಒಂದು ನಮ್ದು ನಮ್ದು ನಮ್ಮ ಟೋಟಲ್ ನಮ್ಮ ಟೋಟಲ್ ಏರಿಯಾ ಇರೋದು ಟೋಟಲ್ ಏರಿಯಾ ಇರೋದು ಸರ್ವೆ ನಂಬರ್ ಪ್ರಕಾರ ಐದು ಎಕರೆ ಹದಿನಾರು ಗುಂಟೆ.
ತಾಲೂಕಾ ಪಂಚಾಯತ್ ಇದೆ.
ಹಾಂ? ಈ ಐದು ಎಕರೆ ಹದಿನಾರು ಗುಂಟೆ ನಾವು
ರೋಡ್ ಸೈಡ್ ಮಳಿಗೆಗಳೆಲ್ಲ
ಮೇಲೆ ಬಾಜು.
ಮಳೆಗೆ ಬರುತ್ತೆ, ಮಳೆಗೆ ಮಳೆಗೆ ಬರುತ್ತೆ. ಆಮೇಲೆ ಹಾರ್ಟಿಕಲ್ಚರ್ದು, ಆಮೇಲೆ ಇವ್ರದ್ದು ನಗರ ಪುರಸಭೆಯವ್ರದ್ದು ಇದೆ.
ಇಲ್ಲ ಸರ್, ಪುರಸಭೆ ಯಾವ್ದು ಇಲ್ಲ ಪುರಸಭೆ. ನಮ್ಮದೇ ಇದೆ, ತೋಟಗಾರಿಕೆ ಇಲಾಖೆ ಇದೆ. ಇದರಲ್ಲಿ ಏನಾಗಿದೆ ಅಂದ್ರೆ ಈಗ ಆಲ್ರೆಡಿ ಅದು ಖಾಸಗಿ ವ್ಯಕ್ತಿ ಅವ್ರ ಹೆಸರು ಪಾಣಿ ಬಂದಿದೆ. ಇನ್ನೂ ಸ್ವಲ್ಪ ದಿವಸ ಡೆಮೊಲಿಷನ್ ಮಾಡಿ ತಮ್ಮ
ದಾಖಲಾತಿ ಕೊಡಪ್ಪ.
ಸರಳ ಅಲ್ಲ ಬಿಡಪ್ಪ, ಅಷ್ಟು ಸರಳ ಇಲ್ಲ.
ಬಿಡ್ರಿ ಬಿಡ್ರಿ.
ಅದಷ್ಟು ಸರಳ ಇಲ್ಲ.
ಆಗಲ್ಲ ಆಗಲ್ಲ ಆಯ್ತು ಬಿಡ್ರಿ,
ಅಲ್ಲ, ಇದ್ರೆ ಕೊಡಿ, ಅದನ್ನ ಪರಿಶೀಲನೆ ಮಾಡಿ.
ನೋಡ್ರಿ ಸರ್ ನೀವು.
ಆಯ್ತು ರೀ, ಇದ್ರೆ ಕೊಡಿ, ಪರಿಶೀಲನೆ ಮಾಡೋಣ.
ಆಲ್ರೆಡಿ ಅವ್ರ ಕಾಲು ಕಟ್ಟಾಗಿ ಮತ್ತೆ ಪಾಪ ಅವರು ರಿಕವರಿ ಆಗಿ ಬೇರೆ ಕಡೆ ಜಾಯ್ನ್ ಆದ್ರೆ ನಿಮ್ಗೆ ಒಂದು ಮಾಹಿತಿ ಕೊಡೋದು, ನಿಮ್ಗೆ ಒಂದು ಹದ್ದುಬಸ್ತು ಮಾಡ್ಕೋದಾಗಿಲ್ಲ.
ಅದ್ ಆಗಕ್ ಬಿಡಲ್ಲ ನಾವು.
ಸುಮ್ಮನೆ ಯಾಕೆ ಹೇಳ್ತಾರೆ?
ಇಲ್ಲ, ಆಗಲ್ಲ ಬಿಡ್ರಿ, ನೋಡೋಣ ಬಿಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ.
ಕೊಟ್ಟಿವಿ ಸರ್.
ಡಾಕ್ಯುಮೆಂಟ್ಸ್
ಅಣ್ಣ, ಕೊಟ್ಟಿವಿ ಅಣ್ಣ, ಸುಮಾರು ಸಲ.
ಇವರಿಗೆ ಕೊಟ್ಟಿವಿ, ಜಿಲ್ಲಾ ಪಂಚಾಯತ್
ಎಷ್ಟ್ ಸಲ ಕೂಡ ಮೊನ್ನೆನೇ ಹೇಳಿ ಬಂದಿನಿ ಸರ್ ನಿಮ್ಗೆ ಹೇಳಿದೆ ಗಮನ
ಹೇಳಿದ್ರಿ ನೀವು ಬೇರೆ ವಿಚಾರದ ಬಂದಾಗ ಆ ಸರ್ವೆ ನಂಬರ್ ಪ್ರಕಾರ ನಾವು ಈಗಾಗಲೇ ಕೆಲವೊಂದು ಹೈಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ.
ನಿಮ್ಮ ಹತ್ರ ಡಾಕ್ ವ್ಯಾಲ್ಯೂಯೇಷನ್ ಫಿಕ್ಸ್ ಮಾಡಕ್ ದಾಖಲಾತಿ ಪಿ ಡಬ್ಲ್ಯೂ ಕೇಳಿದ್ರೆ ಇಲ್ಲ ಅಂತ ಹೇಳಿ ಸರ್ ನೀವು.
ಹೈಕೋರ್ಟಿಗೆ ಸಬ್ಮಿಟ್ ಮಾಡಿ ನಾನು ಇಲ್ಲಿ ಎರಡು ಪ್ರೊಸೆಸ್ ಅದಾವ ನೀವು ಹೇಳ್ತಾ ಇರೋದು. ಒಂದು ಟೆಂಡರ್ ಕರಿತಾರ ಒಂದು ಹೇಳ್ತಾ ಇದ್ದೀರಿ, ಇನ್ನೊಂದು ನಮ್ಮ ಜಾಗನ ಬೇರೆ ಕಬ್ಜೆ ಮಾಡ್ಕೊಂಡು ಬೇರೆ ಹೆಸರು ಮಾಡ್ಕೊಂಡು ಅಂತ ಹೇಳ್ತಾ ಇದ್ರಲ್ಲ, ಅದು ಸಂಬಂಧಪಟ್ಟಾಗ ನಾವು ವರ್ಕೌಟ್ ಮಾಡಿದೀವಿ.
ಸರ್ ಅದೊಂದು ಅದು ಸ್ವಲ್ಪ ಪರಿಶೀಲನೆ ಮಾಡ್ರಿ, ಪರಿಶೀಲನೆ ಮಾಡ್ರಿ. ವಾ ಮಾಡಿದ್ರೆ ಏನೋ ಅದು
ಡಾಕ್ಯುಮೆಂಟ್ಸ್ ಇಲ್ಲ.
ರಮೇಶ್ ರಮೇಶ್ ನಿಮ್ಮ ಹತ್ರ ಇತ್ತಪ್ಪ ನಮ್ಗೆ ಕೊಡಿ.
ವ್ಯಾಲ್ಯೂಯೇಷನ್ ಕೊಡ್ತೀನಿ, ಕೊಟ್ಟಿನಲ್ಲ ಸರ್, ಪಾಂಡುರಂಗ ಸರ್ ಇದ್ದಾಗ ಕೊಟ್ಟಿದ್ದೀನಿ. ಅವ್ರದ್ದು ಕಾಲಿಗೆ ಏನೋ ಆರೋಗ್ಯ ಸಮಸ್ಯೆ ಆಗಿದೆ.
ಇನ್ನೊಂದು ದಾಖಲಾತಿ ಕೊಟ್ಬಿಡ ಬಿಡ್ರಿ.
ಅವರು
ಕೊಡಿ, ನಾನು ಇದ್ದಿಲ್ಲ ಪಾಂಡುರಂಗ ಇದ್ದಿಲ್ಲ.
ಈಗ ಕೊಡ್ತೀನಿ ಸರ್.
ಸರ್ ಅದು ಒಂದು ಈಗ ಅದ ಡಿಪೋದ, ಈಗ ಡಿಪೋದ್ ಮುಗಿತಾನೆ ಸರ್.
ಮುಗೀತಲ್ಲ ಅವರು.
ಎಲ್ಲಿ ಮುಗಿದವ್ರಿ?
ಇಲ್ಲ, ಇನ್ನು ಹದಿನೈದು ದಿವಸದೊಳಗಡೆ.
ಅದನ್ನ ಅದು ಒಂದು ನಾ ಅರ್ಧಕ್ಕೆ ಬಿಟ್ಟಿವಿ ಅದನ್ನ. ಆಮೇಲೆ ಎರಡನೇದಾಗಿ ಈಗ ಸಮಸ್ಯೆ ಬಂತಲ್ಲ ಇದ್ರಂಗೆನೆ, ಅಲ್ಲಿ ಖಾಸಗಿ ವ್ಯಕ್ತಿ ಡಿಪೋದಾಗ ನಂದು ಇಪ್ಪತ್ತು ಗುಂಟೆ ಬರ್ತಂತೇಳಿ ಕೋರ್ಟಿಗೆ ಹೋಗ್ಯಾನ. ಕೋರ್ಟ್ಲಿಂದ ಆರ್ಡರ್ ಮಾಡ್ಸ್ಕೊಂಬಂದ ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಕ್ಕೆ ಹೊಂಟಿವಿ. ಅದ್ರ ಮಾಹಿತಿ ಆದ್ರಿ ಮಾಹಿತಿ ಇಲ್ಲ. ದಾಖಲೆ ಕೊಡ್ತೀವಿ. ದಾ ಆ? ಮತ್ತೆ ನೀವು ಯಾಕೆ ಬಂದ್ರೆ ಬಿಡ್ರಿ, ಆ ವಿಭಾಗಿಯರ್ ಬರ್ಲಿ ಬಿಡ್ರಿ ಸರ್, ಅವ್ರು ವಿಭಾಗಿಯರ್ ಬರ್ತಾರೆ ಬರ್ಲಿ ಬಿಡ್ರಿ.
ತಗೊಂಡು ಮಾಹಿತಿ ಕೊಡ ತಗೊಂತೀನಿ ಅಂತ ಹೇಳ್ರಿ.
ಅಲ್ಲ ರೀ,
ನಿಮ್ದು ಎಷ್ಟು ಜಾಗ ಅದ್ರಿ? ನಿಮ್ದು ಎಷ್ಟು ಜಾಗ ಗೊತ್ತಾದ್ರ ಅದು ಎಷ್ಟು ಎಕರೆ ಅದ? ನಿಮ್ಮ ಹತ್ರ ಇಲ್ಲ.
ಒಂದ್ ಎಕರೆ ನಾಲ್ಕು ಗುಂಟೆ ಐತೆ ಸರ್.
ಮತ್ತೆ ನಿಮ್ಮ ಹತ್ರ ಇಲ್ಲ, ಮತ್ತೆ ನಿಮ್ಮ ಹತ್ರ ಏನಿರ್ತದ?
ಅದು ನಮಗೆ ಹೆಂಗ್ ಮಾಹಿತಿ ಗೊತ್ತಂದ್ರೆ ಸರ್, ಪರ್ಮಿಷನ್ ಹೋಗಿತ್ತು ಸರ್.
ಈಗ ನೋಡ್ರಿ, ಈಗ ಅವರು ಯಾರು ಬಂದು ಅಲ್ಲಿ ಕಬ್ಜಾ ತಗೊಳಕ್ ಬಂದಾಗ ಅವ್ರು ಫೇಸ್ ಮಾಡ್ಬೇಕಾಗ್ತದ.
ಪಾಣಿ ಹೋಗ್ಬಿಟ್ಟದ ಆಲ್ರೆಡಿ ಹೇಳ್ದಂಗ, ಆಮೇಲೆ ಪಾಣಿ ಆಗ್ಬಿಟ್ಟದ ಖಾಸಗಿ ವ್ಯಕ್ತಿ ಮೇಲೆ.
ಅಲ್ಲ, ಅವ್ರು ಈ ಕಬ್ಜಾ ಇವ್ರೇ ಅದಾರಲ್ರಿ ಇನ್ನ.
ಕಬ್ಜದ ಕಬ್ಜ ಕಬ್ಜ ಬೇಕಂತ ಕೋರ್ಟಿಗೆ ಹೋಗಿದ್ರೆ ಕಬ್ಜ ಕೊಡಂತ ಆರ್ಡರ್ ಮಾಡಿದ್ರ, ತಂದ್ರ ಆರ್ಡರ್ ತಗೊಂಬಂದಾರ ಅವ್ರು.
ಅದ
ಇವ್ರು ತಗೊಂಬಂದ್ರ, ಅವ್ರು ತಗೊಂಬಂದ್ರ ಮೂರನೇ ಮೂರನೇ ವ್ಯಕ್ತಿ ತಗೊಂಬಂದ್ರ.
ಡಿವಿಷನ್ ಆಫೀಸ್ನಾಗ ಒಂದು ಸೆಕ್ಷನ್ ಇರ್ತೈತೆ ಸರ್, ಅಲ್ಲಿ ಅಲ್ಲೇ ಇರ್ತದೆ ಸರ್.
ಆಯ್ತು, ಅದು ತಿಳ್ಕೊರಲ್ಲ, ತಿಳ್ಕೊರಿ.
ಆಯ್ತು, ಒಂದು ಮಾಹಿತಿ ಕೊಡಂಬಿಡ್ರಿ.
ನೀವು ಅಧಿಕಾರಿಗಳು ಏನು ಮಾಡೋದು ಹಂಗ ಸರ್. ಸಮಾಜ ಕಲ್ಯಾಣ ಇಲಾಖೆ ಮಾಡಕ್ಕೆ
ಅದೇ ಲೆಟರ್ ಕೊಟ್ರ ಸರ್ ನಮ್ಮ ಸಮಾಜ ಕಲ್ಯಾಣ ಇಲಾಖೆ, ಅದು ಆ ತಾಲೂಕ್ ಪಂಚಾಯತ್.
ಡಿಸೆಂಬರ್ ಆದ ತಕ್ಷಣ ಈಗ ನಾವು ಬರ್ತಾರೆ, ಸ್ವಲ್ಪ ರಿಪೇರಿ ಇದೆ ಅಂತ ಮಾಡೋದಿದೆ.
ನಮ್ಮ ಎಸ್ ಸಿ ಎಸ್ ಟಿ ಎಲ್ಲ ಆಫೀಸ್ ಬರ್ರಿ ನೀವು.
ರಿಪೇರಿ ಮೇಲೆ ಮೇಲೆ ಸ್ವಲ್ಪ ರಿಪೇರಿ ಇದೆ, ಅದನ್ನ ಸ್ವಲ್ಪ ಏನಾದ್ರು ಪ್ರಯೋಜನ ಮಾಡ್ಕೊಂಡು ಅವರಿಗೆ.
ಸರ್ ಬಂದ್ಮೇಲೆ ಸರ್ ಕೈ ಕೊಡ್ಬೇಕಂತಪ್ಪ ನಿಂದ್ರು, ಸರ್ ಬರ್ತಾರಂತ ಹೇಳಿ. ಇಲ್ಲ ಸ್ವಲ್ಪ ಹೋಗಿ ಬಾ ಅಂತ.
ಅಲ್ಲ ಸರ್, ನೀವು ಒಂದಲ್ಲ ಎಲ್ಲಾರ
ಸರ್ ಬಂದ ತಕ್ಷಣ ಬೇಕಾದ್ರೆ ಫೋನ್ ಮಾಡ್ತೀನಿ.
ನಟ ಸರ್, ನಿಮ್ದು ಅಷ್ಟಲ್ಲ, ಆ- ಆ ಬಿಲ್ಡಿಂಗ್ ಎಷ್ಟು ಡಿಪಾರ್ಟ್ಮೆಂಟ್ ಅದಾವ ಎಲ್ಲ ಮೂರು ಮೂರು.
ಬರ್ಲಿ.
ಸಾಹೇಬ್, ಅಲ್ಲ ಈಗ ನಾವು ಅಬಕಾರಿ ಬಂದೆಲ್ಲ ಮನೆ ಪತ್ರ ಕೊಡ್ತೀವಿ, ಬೇರೆ ಇನ್ನೊಬ್ಬ ಬಂದಿಲ್ಲ. ಅಬಕಾರಿ ಐತಿ, ಅಬಕಾರಿ ಬಂದಿಲ್ಲ, ಕುಡಿಯೋ ಬಿಡಿ ಬಂದಿಲ್ಲ. ನಿಮ್ಮ ಆಫೀಸರ್ ಕರಿತಲ್ಲ ನಿಮ್ಮೊಂದ್ಸಲ ಹಸುವಾಗ್ಯದ ಪಾಪ, ಆಫೀಸರ್ಸ್ ಊಟ ಮಾಡಮ್ಮ.
ಹ್ಞೂ, ಸ್ವಲ್ಪ ಅವಕಾಶ ಕೊಟ್ಟು ಹೋಗಿ ಬರ್ತೀನಿ.
ನಿಮ್ಮದು ಜಗ್ಗಿ ಅದ ಮೇಜರ್, ನಿಮ್ಮ ಫೈಲ್ ಐತಿ, ದಿನ ತೆಗೆದಿಲ್ಲ ನಿಮ್ಮದು. ಈಗ ನಿಮ್ಮದು ತೆಗೆದಿಲ್ಲ.
ಹೇಳ್ಬಿಡ್ರಿ, ನಿಮ್ಗೆಲ್ಲ ಮೈಂಡ್ ಆಗೈತೆ.
ಒಂದು ಫೈಲ್ ಐತಿ ಇನ್ನ ಜಗ್ಗಿ.
ಮೈಂಡ್ ಆಗೈತೆ ಅದು. ನಮ್ದು ಏನೈತೆ, ನಮ್ ಫೈಲ್ ಕೊಟ್ಟು ಬಿಡ್ರಿ ಆ ಕಡೆ ಅದನ್ನೇ.
ಪಿ ಡಬ್ಲ್ಯೂ ಐತೆ ಸರ್?
ಐತ್ರಿ.
ಹ್ಞೂ, ಐತೆ, ಪಿ ಡಬ್ಲ್ಯೂ ಐತಿ.
ನಿಮ್ಮವ್ರು ಯಾರು ಬಂದಿಲ್ಲ
ಸರ್. ಊಟ ಮಾಡಂಬರ್ರಿ, ಊಟ ಮಾಡಿ ಕುಂದ್ರಂಬ್ರಿ ಹೇಳ್ರಿ. ದಯವಿಟ್ಟು ಸ್ವಲ್ಪ ಸ್ಟಾಪ್ ಮಾಡಪ್ಪ, ಊಟ ಮಾಡಂಬ್ರಿ. ಪಾಪ ಆಫೀಸರ್ ಸಿದ್ಧಾರ್ಥದ ಸಿ ಡಿ ಪಿ ಸಾಹೇಬ್ರೆ.
ಏ ಇಲ್ಲ ರೀ, ಯಾರು ಬಂದಿಲ್ಲ.
ಸರ್, ನೀವು ಜವಾಬ್ದಾರಿ ತಗೊಂಡ್ರಿ ಅವ್ರು ದಾಖಲೆ ತರ ಕೇಳ್ರಿ ಅವ್ರನ್ನ, ಬಿಡಾಗಲ್ಲ ನೋಡ್ರಿ, ನಾವು ಹೋರಾಟ ಬಿಡಾಗಲ್ಲ. ಸ್ವಲ್ಪ ಸ್ಟಾಪ್ ಮಾಡಪ್ಪ, ಊಟ ಮಾಡ್ಕೇಸಿ ಕುಂದ್ರ.